ಕರಾವಳಿಯ ಗಂಡು ಕಲೆ ಎನಿಸಿಕೊಂಡಂತಹ ಯಕ್ಷಗಾನ ವಿಶ್ವವ್ಯಾಪಿ ಆಗಬೇಕು ಎನ್ನುವುದಾಗಿ ನಮ್ಮ ಕಲಾವಿದರೆಲ್ಲ ಶ್ರಮಿಸ್ತಾ ಇದ್ದಾರೆ.
ಹೌದು.
ಅದೇ ರೀತಿ ನೀವು ಮುಂಬೈ ಹಾಗೆ ಬೆಂಗಳೂರು ಇಂತಹ ಕ್ಷೇತ್ರಗಳಿಗೆ ಹೋಗಿ ಪ್ರದರ್ಶನವನ್ನ ನೀಡಿದಂತಹ ಪ್ರಮೇಯ ಉಂಟಾ?
ಅನುಭವ ಉಂಟು, ಅನುಭವ ಉಂಟು. ನಾವು ಸಾಲಿಗ್ರಾಮದಲ್ಲಿ ಹೋಗಿದ್ದೀವಿ. ಆವಾಗಿಂದ ಯಕ್ಷಗಾನ ಈಗ ಆಗುವುದಿಲ್ಲ. ಆವಾಗ ನಮ್ದು ಮಾಟುಂಗ ವಿಶ್ವೇಶ್ವರಯ್ಯನ ಹಾಲ್ ಅಂತ ಉಂಟು ಬೊಂಬೈಯಲ್ಲಿ. ಎಲ್ಲ ಕಾರ್ಯಕ್ರಮ ತಿಂಗಳ ಆಗುವುದಲ್ಲಿ. ಆವಾಗ ನಾವುಡ್ರೆಲ್ಲ ಇದ್ದಿದ್ರು. ಆಮೇಲೆ ಒಬ್ರು ಸಾಧು ಶೆಟ್ರು ಅಂತ ಅವರು ಸಾಲಿಗ್ರಾಮದ ಕಾರ್ಯಕ್ರಮವನ್ನು ತಕೊಂಡು ಹೋಗುವುದು. ಉತ್ತಮ ಉತ್ತಮವಾದಂಥ ಪ್ರಸಂಗಗಳು. ಆ ಜನಜಂಗುಳಿ ಎಷ್ಟದು, ಅಯ್ಯೋ ಬೆಳಗುವರೆಗೆ ಇರ್ತಿದ್ರು, ಜನವೇ ಜನ, ಸಾಕಾಗುವುದಿಲ್ಲ ಇತ್ತು ಹಾಲು. ಇದು ತುಂಬ ಪ್ರೋತ್ಸಾಹ. ಈ ವಿಡಿಯೋ ಇದೆಲ್ಲ ಮತ್ತೆ ಕ್ಯಾಸೆಟ್ಗಳೆಲ್ಲ ಬಂತು ಆವಾಗ. ಅದ್ರ ಮೇಲೆ ಎಲ್ಲ ಸ್ವಲ್ಪ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೂ ಎಲ್ಲ ತೊಡಕಾಯ್ತು. ವಿಶ್ವೇಶ್ವರ ಹಾಲ್ ಬಹುಶಃ ಈಗ ಕೊಡುವುದಿಲ್ಲ ಅಲ್ಲಿ ಯಕ್ಷಗಾನಕ್ಕೆ, ಸ್ವಲ್ಪ ಇದಾಗಿದೆ. ತುಂಬ ಬೆಲೆ ಹೊತ್ತು ನಾಸಿಕ್ವರೆಗೂ ಹೋಗಿದ್ದೆ ನಾನು. ನಾಸಿಕಲ್ಲೂ ಕಾರ್ಯಕ್ರಮ ಮಾಡಿದ್ದೆ ಸಾಲಿಗ್ರಾಮದ. ಅವು ಎಂಥ ಜನ ಅದು, ಸಣ್ಣ ಒಂದೊಂದು ಹಾಲ್ ಸಾಕಾಗ್ಲಿಕ್ಕಿಲ್ಲ, ಹೆರ್ಗೆಲ್ಲ ಜನ ಜಂಗುಳಿ. ಅದು ಅಲ್ಲಿ ಅಂತಲ್ಲ, ಇಲ್ಲಿ ನಮ್ಮ ಊರಿನಲ್ಲೂ ಹಾಗೆ. ನಾವುಡ್ರು ಇರುವಾಗ ನೀವು ಯಾವ ಪ್ರಸಂಗ ಯಾವ ಕಲಾವಿದರಿದ್ದ ಅಂತ ಕೇಳುದಿಲ್ಲ, ಕೇವಲ ನಾವುಡ್ರ ಪದ್ಯವನ್ನು ಕೇಳಲಿಕ್ಕಾಗಿ ಬೆಳಗುವರೆಗೆ ಇರ್ತಿದ್ರು. ನಾವುಡ್ರು ಬರಲಿ ಅಂತಂದ್ರೆ ಟೆಂಟಿ ಬೆಂಕಿ ಹಾಕಲಿಕ್ಕೆಲ್ಲ ಬಂದ ದೃಶ್ಯವನ್ನು ನಾವು ನೋಡಿದ್ದೇವೆ. ನಮಗೆ ಎಲ್ಲ ಅಂತಂದ್ರೆ ಹೆಂಗಸಿದ್ರಿಗೆ ಕೇವಲ ನಾವುಡ್ರಿಗಾಗಿ ಅಷ್ಟು.
ಮೊದಲಿನ ಪ್ರೇಕ್ಷಕರಿಗೂ ಈಗ ಯಕ್ಷಗಾನದ ಪ್ರೇಕ್ಷಕರಿಗೂ ಇರುವಂತಹ ವ್ಯತ್ಯಾಸವನ್ನು ಹೇಳ್ಬಹುದಾ?
ತುಂಬಾ ಇದೆ ಈಗ, ತುಂಬಾ ವ್ಯತ್ಯಾಸ ಆಗಿದೆ.
ಯಾವ ರೀತಿ?
ಮೊದಲು ಒಂದು ಇಂತಲ್ಲಿ ಯಕ್ಷಗಾನ ಉಂಟು ಅಂತ ಹೇಳಿದ್ರೆ ನಾವು 7 ಗಂಟೆಗೆ ರೆಡಿಯಾಗಿ ಎಲ್ಲ ಹೋಗ್ತಿದ್ವು. ನಾವು ಪ್ರೇಕ್ಷಕರು 7 ಗಂಟೆಗೆ ರೆಡಿಯಾಗಿ ಹೋಗ್ತಿದ್ವಿ. ಅದು ಬೆಳಗುವರೆಗೂ ನೋಡ್ತಿದ್ವಿ. ಬೆಳಗುವರೆಗೂ ನೋಡಿ ಯಾವ ಕಲಾವಿದ ಏನ್ ಮಾಡಿದ್ದಾನೆ, ಆ ಕಲಾವಿದ ಯಾವ ತಪ್ಪು ಮಾಡಿದ್ದಾನೆ ಅದನ್ನು ಚೌಕಿ ಬಂದು ಹೇಳ್ತಿದ್ರು. ಅವಾಗ ಇದು ಮಾಡಿ ಸರಿಯಾಗಲಿಲ್ಲ ಅಂತ ಹೇಳ್ತಿದ್ರು, ಸರಿ ಮಾಡ್ಕೊಂಡು ಹೇಳ್ತಿದ್ರು. ಅಂದ್ರೆ ಆ ಕಾಲಮಾನದಲ್ಲಿ ಅದು ನಡೆಯಿತು. ಈಗ ಒಂದು ಕ್ಷಣವೂ ಅತಿ ಮೂಲ್ಯವಾದದ್ದು. ಜನರಿಗೆ ಈ ಕಾರ್ಯಕ್ರಮ ಪೂರ್ಣ ನೋಡುವಂಥ ವ್ಯವಧಾನ ಇಲ್ಲ, ಯಾಕಂದ್ರೆ ನಾಳೆ ನಿದ್ದೆ ಬಿಟ್ಟು ಮತ್ತೆ ಬೇರೆ ಕೆಲಸ ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಮತ್ತೆ ವರ್ಗಗಳು ಎರಡು ಉಂಟು. ಒಂದು ಟೆಂಟ್ ಮೇಳದ ಪ್ರೇಕ್ಷಕರು, ಒಂದು ಬಯಲಾಟದ ಪ್ರೇಕ್ಷಕರು ಅಂತ. ಬಯಲಾಟ ಅಂತ ಹೇಳಿದ್ರೆ ಬಹಳ ಒಂದು ಅದು ನಾವು ಹಣ ಕೊಟ್ಟು ಬರ್ಬೇಕಾದ್ರೆ ಹರಕೆ ಆಟ ಅಲ್ಲ, ದೇವರ ಪ್ರಸಾದ ತಕೊಂಡು ಹೋಗ್ತಾರೆ. ಅಂದ್ರೆ ಆಟ ನೋಡೋ ತಾಳ್ಮೆ ಇಲ್ಲ ಜನರಿಗೆ. ವ್ಯತ್ಯಾಸಗಳಂತುಂಟು. ಒಂದು ಟೆಂಟ್ ಮೇಳದವರು ಹಣ ಕೊಟ್ಟು ನೋಡ್ತಾರೆ, ಅದು ಅದೊಂದು ಪ್ರೇಕ್ಷಕ ವರ್ಗವೇ ಬೇರೆ ಅದು. ಕೆಲವರಿಗೆ ಬಯಲಾಟ ಅಂದ್ರೆ ಸ್ವಲ್ಪ ಸಸರದಲ್ಲಿ ಸಸರ ಮಾಡ್ತಾರಂತಲ್ಲ, ಅಂದ್ರೆ ನೋಡಿದ್ರೆ ಆಯ್ತು, ಇನ್ನೊಂದೇನೋ ನೋಡಿದ್ರೆ ಆಯ್ತು ಅಂದ್ರೆ ನಿಗ್ಲೆಕ್ಟ್ ಅಂತ ಹೇಳ್ತಾರಲ್ಲ ಹಾಗೆ ಆಯ್ತು. ಅಂದ್ರೆ ಯಾವಾಗಲೂ ಕಸದಲ್ಲಿಯೂ ರಸ ಉಂಟು ಅನ್ನೋದನ್ನ ತಿಳಿದುಕೊಳ್ಳುವ ಮನೋಭಾವನೆಯವರು ಕಡಿಮೆ ಅಂತ ನಮ್ಮ ಪ್ರೇಕ್ಷಕ ವರ್ಗದವರು ಇದ್ದಾರೆ.
ಹಾ.
ಇವಾಗಲೂ ಬೆಳವರಿಗೆ ಆಟ ನೋಡುವ, ಬೆಳವರಿಗಿದ್ರೆ ಬೆಳವರಿಗೂ ನೋಡುವವರಿದ್ದಾರೆ, ಆಟ ಅಷ್ಟು ಒಳ್ಳೆಯವರಿದ್ದಾರೆ.
ಬೆಳಗಿನವರೆಗೆ ಯಕ್ಷಗಾನವನ್ನು ನೋಡುವ ಪ್ರೇಕ್ಷಕರಿದ್ದಾರೆ ಎನ್ನುವುದಾಗಿ ಹೇಳ್ತಾ ಇದ್ದೀರಾ.
ಹೌದು.
ಅದೇ ರೀತಿ ಈಗ ಕಾಲಮಿತಿ ಪ್ರದರ್ಶನ ಎನ್ನುವುದು ಬಂದಂತಹ ಸಂದರ್ಭದಲ್ಲಿ ಪ್ರೇಕ್ಷಕರಿಗೆ ಯಾವ ರೀತಿ ತೊಡಕಾಗುತ್ತದೆ ಹೇಳಿಕೊಂಡಂತಹ ವಿಚಾರ ಯಾವುದಾದ್ರೂ ಉಂಟಾ?
ಪ್ರೇಕ್ಷಕರಿಗೆ ಏನು ತೊಡಕಾಗ್ಲಿಕ್ಕಿಲ್ಲ, ಯಾಕಂದ್ರೆ ಅವರು ನಮಗೆ ಬೇಗ ನೋಡ್ಕೊಂಡು ಹೋಗ್ಬೇಕಂತ ಅನುಕೂಲ ಆಗುವವರು ಹೆಚ್ಚು ಅನುಕೂಲ ಆಗ್ತದೆ. ಯಾಕಂದ್ರೆ ಗಾಡಿಯಲ್ಲಿ ಬರ್ತಾರೆ, 12 ಗಂಟೆ ನೋಡ್ಕೊಂಡು ಆಟ ನೋಡ್ತಾರೆ, ಹೋಗ್ತಾರೆ. ಆದ್ರೆ ಕಲಾವಿದರಿಗೆ ಮಾರಕ ಆಯ್ತು, ತುಂಬಾ ಮಾರಕ ಆಯ್ತು ಕಲಾವಿದರಿಗೆ.
ಹಾ.
ಬೆಳವಣಿಗೆ ಆಗುವುದಿಲ್ಲ.
ಹಾ.
ಈಗ ಒಂದು ವೇಷಕ್ಕೆ ಉದಾಹರಣೆಗೆ ಒಂದು ಪ್ರವೇಶ ಆದಾಗ 4 ಪದ್ಯ ಇದ್ರೆ 4 ಪದ್ಯವನ್ನು ಬಳಸಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಪ್ರಸಂಗವನ್ನ ಕುಂಠಿತಗೊಳಿಸಿ ಮಾಡ್ಬೇಕಲ್ಲ, ನಾವು ಕಾಲಮಿತಿಯೊಳಗೆ ಮಾಡ್ಬೇಕಲ್ಲ.
ಹೌದು. ಹ್ಮ್.
2 ಪದ್ಯ ಬಳಸ್ತಾರೆ, 2 ಪದ್ಯ ಹೋಯ್ತಲ್ಲ ಅಲ್ಲಿ, ಅದರಿಂದ ಚಿತ್ರಣ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ.
ಹ್ಮ್. ಹಾ.
ಒಂದು 2 ಪದ್ಯದಲ್ಲಿ ಅದನ್ನ ಶಾರ್ಟ್ ಮಾಡಿ ಕೊಟ್ಕೊಂಡು ಹೋಗ್ತೇವೆ. ಮತ್ತೆ ನಾವು ನೋಡುವಾಗ ಒಂದು ರೀತಿ ಯಕ್ಷಗಾನ ಇತ್ತು, ಆ ಯಕ್ಷಗಾನ ಇನ್ನು ಬರುವುದಿಲ್ಲ, ಇನ್ನು ನೋಡ್ಲಿಕ್ಕೆ ಸಿಗುವುದಿಲ್ಲ ಯಾರಿಗೂ.
ಹಾ.
ಹಿಂದಿನ ಯಕ್ಷಗಾನ ಉಂಟಲ್ಲ, ನೋಡ್ಲಿಕ್ಕೆ ಸಿಗುವುದಿಲ್ಲ.
ಹ್ಮ್.
ಈಗ ನಾವು ಈ ಮಟ್ಟದಲ್ಲಿ ಮಾಡ್ತೇವಲ್ಲ, ಇನ್ನು ಬಹುಶಃ ನಮ್ಮ ತಲೆಮಾರಿನಲ್ಲಿ ಇವು ಇರ್ಲಿಕ್ಕಿಲ್ವೋ ಏನೋ ಅಂತ ನಮಗೆ ಅನಿಸ್ತಾ ಇದೆ ಈಗ.
ಯಕ್ಷಗಾನ ವೃತ್ತಿಯಲ್ಲಿರುವಂತಹ ಸಂದರ್ಭದಲ್ಲಿ ಯಾರಾದರೂ ದುಃಖಕರವಾದಂತಹ ವಿಚಾರವನ್ನ ಹೇಳಿದ್ರು ಅಥವಾ ನಿಮಗೆ ದುಃಖಕರವಾದಂತಹ ವಿಚಾರ ಯಾವ್ದಾದ್ರು ಉಂಟಾ?
ಮಳೆಗಾಲ ಉಂಟು ಉಂಟು. ನಾವು ಬೊಂಬೆಯಲ್ಲಿ ಸಾಲಿಗ್ರಾಮದಂಗಿದ್ದೇವೆ. ಸುಗುಣ ಶಾಂಭವಿ ಪ್ರಸಂಗ, ಡಾಕ್ಟರ್ ವೈ ಚಂದ್ರಶೇಖರ್ ಶೆಟ್ಟರು ಬರೆದು ಒಳ್ಳೆ, ನಾಂದು ನಾಗೂರು ದಯಾನಂದ ಶ್ರೀವೇಶಧಾರಿಗಳು, ಅವರು ಮುಖ್ಯ ಶಿವೇಶಧಾರಿಗಳು, ನಾನು ಸಖ್ಯ ಶಿವೇಶಧಾರಿ, ಮತ್ತೊಬ್ಬ ಹುಡುಗ ಇದ್ದಾನೆ.
ಹಾ.
ನಾವು ನಾಟ್ಯ ಮಾಡ್ತಾ ಇರುವಾಗ ಅವರಿಗೆ ಎದೆ ಉರಿ ಶುರುವಾಯಿತು. ಎದೆ ಉರಿ ಶುರುವಾಯಿತು. ನಾವು ಅಲ್ಲಿಂದ ಹೊತ್ಕೊಂಡು ಬಂದು ತಕೊಂಡು ಹೋಯ್ತು. ಅಷ್ಟೊತ್ತಿನೊಳಗೆ ಅವರಿಗೆ ಉರಿ ನಾನು ಬೆತ್ತಾರಂತ ಮಾಡಿದೆ. ನನಗೆ ಕೊನೆಗೆ ಇರ್ಬಂದಿದ್ದೆ. ಕೊನೆಗೆ ಕಿಶನ್ ರೆಡ್ಡಿ ಅವರು ತಗೊಂಡೋಗಿ ಔಷಧ ಎಲ್ಲ ಮಾಡಿ ಅಲ್ಲಿಗೆ ಅವರು ಯಕ್ಷ ನಿವೃತ್ತಿ ಆಯಿತು ಅವರಿಗೆ. ಹೃದಯಘಾತದ್ದು ನೆನಪುಳುವಂಥದ್ದು. ಅವರು ಒಳ್ಳೆಯ ಶ್ರೀವೇದಾರಿ, ಒಳ್ಳೆಯ ನರ್ತನ, ಹಂಸನಡಿಗೆ, ಹಂಸ ನರ್ತನ, ಹಂಸನಡಿಗೆ, ಆ ರೀತಿ ಅದು ನೆನಪುಳಿಯುವಂಥದ್ದು ನನಗೆ. ಮತ್ತೆ ಸಾಲಿಗ್ರಾಮದಾಗ ಇರುವಾಗ ಕೊಣಂದೂರಲ್ಲಿ ಆಟ ತುಂಬ ಕಿಕ್ಕಿದ ಜನ ಪ್ರಸಂಗ ನೆನಪಾಗೋದು. ಮೇಘ ಮೇರೆಲ್ಲ, ಮೇಘ ಮೇರೆಲ್ಲ ಬೇರೆ ಅವರು. ಅದು ನಾವು ಬರೋದು ಲೇಟ್, 12:30 ಆಯಿತು. ಒಳ್ಳೆ ಬೆಂಕಿ ಕೊಳ್ಳಿ ಹಿಡ್ಕೊಂಡು ಟೆಂಟಿಗೆ ಬೆಂಕಿ ಕೊಡ್ಲಿಕ್ಕೆ ಬಂದಿದ್ದಾರೆ.
ಹಾ.
ನನಗದು ಭಯ ನೆನಪುಳಿಯೋದು. ಒಬ್ಬ ಯುಗ ಪ್ರವರ್ತಕರಾಗಿಂತ ಕಾಳಿಂಗನವರಿಗೆ ಜನರು ಎಷ್ಟು ಇದು ಮಾಡ್ತಾರಪ್ಪ, ಅಂದ್ರೆ ಯಕ್ಷಗಾನದಲ್ಲಿ ಹೀಗೆಲ್ಲ ಉಂಟಲ್ಲ ಅಂತ ಗೊತ್ತಾಯ್ತು ನನಗೆ.
ಅಭಿಮಾನ.
ಓ ಭಯ, ಒಂಥರ ಭಯ ಆಗ್ತದೆ ನನಗೆ. ಟೆಂಟಿಗೆ ಬೆಂಕಿ ಕೊಡ್ಲಿಕ್ಕೆ ಬಂದಿದ್ದಾರೆ.
ಹ್ಮ್.
ಅದೊಂದು ನೆನಪುಳಿಯುವಂಥದ್ದು ಎರಡು ಘಟನೆಗಳು.
ಅತಿ ಸಂತೋಷವಾದಂತಹ ಗಳಿಗೆ ಯಾವ್ದಾದ್ರು ಉಂಟಾ?
ಯಕ್ಷಗಾನವಂದ್ರೆ ಸಂತೋಷ. ಅದರಲ್ಲಿಯೂ ನಮಗೆ ಗದಯುದ್ಧ ಪ್ರಸಂಗ ಸಾಲಿಗ್ರಾಮದ ಇರುವಾಗ ವಾದ್ಯಸ್ವಾಮಿ ಅವ್ರದ್ದು ಅಶ್ವತ್ಥಾಮ, ದೊಡ್ಡ ಚಿಟ್ಟಾಣಿಯವ್ರದ್ದು ಕೌರವ, ಜಲವಳ್ಳಿಯವರದ್ದು ಹಳೆ ಜಲವಳ್ಳಿಯವ್ರದ್ದು ಭೀಮ, ಆಮೇಲೆ ಸಿಳಗಿ ತಿಮ್ಮಪೇಡರು ಅಂತ ಇದ್ದ ಅವರದ್ದು ಸಂಜಯ್ಯ, ಅದೆಲ್ಲ ನೋಡಿದ ಈಗ ನೋಡ್ಬೇಕಂತ ಆಸೆ ಉಂಟು, ಅಷ್ಟು ಸಂತೋಷ ಆಗ್ತದೆ. ಅದು ನೆನಪು ಅದೊಂದು ಬ್ರಹ್ಮಕಪಾಲ ಪ್ರಸಂಗದಲ್ಲಿ ಚಿಕ್ಕಣೆಯವ್ರದ್ದು ಈಶ್ವರ, ಜಳವಳ್ಳಿಯವರದ್ದು ಮೋಹಗ್ರ, ಅರಾಟೆಯವರದ್ದು ಕುಮದೆ, ಎಲ್ಲ ಯಕ್ಷಗಾನ. ಹಂಗೆ ಸಾಲಿಗ್ರಾಮದಲ್ಲಿ ಸಂತೋಷದಲ್ಲೇ ದಿನ ಕಳೆದವು ನಾವು. ಸಂಪತ್ತೆಷ್ಟು ಅಂತ ಕೇಳಿದ್ದಲ್ಲ, ಅದೇ ಸಂತೋಷ ನಮಗೆ. ಯಕ್ಷಗಾನ ನೋಡಿದ್ರೆ ಸಂತೋಷ ಖುಷಿ ಆಗ್ತದೆ. ನಾವು ಅವರೊಟ್ಟಿಗೆ ಇದ್ದೇವಲ್ಲ.
ವರ್ಷದಲ್ಲಿ 6 ತಿಂಗಳು ಮಾತ್ರ ಪ್ರಯಾಣ ಅಂದ್ರೆ ಯಕ್ಷರಂಗ ಜೀವನ. ಮತ್ತೆ 6 ತಿಂಗಳು ಏನ್ ಮಾಡ್ತಿದ್ರಿ?
6 ತಿಂಗಳಲ್ಲಿ ಬಹಳ ಕಷ್ಟ ಅನುಭವಿಸ್ತೇವೆ ನಮಗೆ. ನಾವು ಬಾಲ್ಯದಲ್ಲಿ ಹೋಗಿದ್ದು, ನಮ್ಗೆ ಅದ್ರ ಬಗ್ಗೆ ಯಕ್ಷಗಾನ ಬರೀ 6 ತಿಂಗಳು ಇರುತ್ತೆ ನಮ್ಗೆ ಕಲ್ಪನೆ ಇಲ್ಲ, ವರ್ಷೋದಿ ಇರ್ತದೆ ಅಂತ. ಅದೇ ಯಕ್ಷಗಾನ 6 ತಿಂಗಳು ಮೇಳ ತಿರುಗಾಟ ಕಳೆದು ಗೊತ್ತಾಗೋದಿಲ್ಲ ನಮಗೆ. 4 ಜನ ಇರ್ತೇವೆ, ಸಂತೋಷ ಆಗಿರ್ತೇವೆ, ಯಕ್ಷಗಾನ ರಂಗದಲ್ಲಿ ಸಂತೋಷ ಅನುಭವಿಸ್ತೇವೆ, ಎಲ್ಲ ಸಂತೋಷ ಆಗ್ತದೆ. ಒಬ್ಬೊಬ್ಬರ ಜೀವನ ಕಥೆಯನ್ನು ನಾವು ಕೇಳ್ತೇವೆ, ಒಬ್ಬೊಬ್ಬ ಅನುಭವ ಕೇಳ್ತೇವೆ, ಒಬ್ಬರ ಪಾತ್ರಗಳೆಲ್ಲ ಕೇಳ್ತೇವೆ, ಸಂತೋಷ ಆಗ್ತದೆ. ಅದು ಬಂದ ಮೇಲೆ ಮಳೆಗಾಲದಲ್ಲಿ ನಮ್ಮಂಥ ಬಡವರು ಆದವರು ಯಕ್ಷಗಾನಕ್ಕೆ ಅವರಿತ ಆಗಬಾರದು. ಯಾಕಂದರೆ ನಿರಂತರವಾದ ಉದ್ಯೋಗ ನಾವು ಬೇಕು. ಕಲೆ ಒಳ್ಳೆಯದು, ಆರಾಧನೆ ಕಲೆ, ಯಕ್ಷಗಾನ ಬಹಳ ಒಳ್ಳೆ ಕಲೆ, ಅನುಭವ ಸಂಸ್ಕಾರ ಎಲ್ಲವೂ ಸಿಗ್ತದೆ ಅದರಲ್ಲಿ. ಆದರೆ ಜೀವನ ನಡೆಸೋದು ಮಳೆಗಾಲದಲ್ಲಿ. ಆವಾಗ ನಾವು ಹೋಗುವಾಗ ವಾರಕ್ಕೆ 2 ರೂಪಾಯಿ ಸಂಬಳ ಕೊಡ್ತೇವೆ. ಸಂಬಳ ಅಲ್ಲ, ಅದು ಬುಟ್ವಾಡಿ ಅಂತ ವಾರ ಖರ್ಚಿಗೆ 2 ರೂಪಾಯಿ. ಮೊದಲು ಸಂಬಳ ಇರಲಿಲ್ಲ ನಮಗೆ ಹಾಲಾಡಿ ಮೇಳದಲ್ಲಿ. ಕೊನೆಗೆ ಮೇಳದಲ್ಲಿಯೂ ಕೊಟ್ಟ ಸಂಬಳ ಮತ್ತು ತಿರುಗಾಟಕ್ಕೆ ಸಾಕಾಗುವುದಿಲ್ಲ ಇತ್ತು, ಬಹಳ ಕಡಿಮೆ ಇತ್ತು ಆವಾಗ. ಇತ್ತೀಚೆಗೆ ಯಕ್ಷಗಾನ ಕಲಾವಿದರಿಗೆ ಸಂಬಳ ಆದ್ದು ಸಾಧಾರಣ 2008 9 8 ಅಲ್ಲ, 2012 13 ಇಸ್ವಿ ಮೇಲೆ ಸಂಬಳ ಆದ ಕಲಾವಿದರಿಗೆ. ಈಗ ಕಲಾವಿದರಿಗೆ ಒಂದು ಮಟ್ಟದ ಸಂಬಳ ಉಂಟು, ದೊಡ್ಡದಂತ ನಾನು ಹೇಳುವುದು. ಆದರೆ ಜೀವನ ನಡೆಸ್ಬೋದು, ಯಕ್ಷಗಾನ ಬದುಕನ್ನು ಜೀವನ ನಡೆಸಬಹುದು. ಆದರೆ ಮಳೆಗಾಲದಲ್ಲಿ ಈಗಾದರೂ ಮಂದಾರ್ತಿಯಲ್ಲಿ ಮಳೆಗಾಲದಲ್ಲಿ ಒಂದೊಂದು ತಿಂಗಳ ಕಾರ್ಯಕ್ರಮ ಕೊಡ್ತಾರೆ. ಮೊದಲು ಕಾರ್ಯಕ್ರಮವೇ ಇರಲಿಲ್ಲ, ಏನೂ ಇರಲಿಲ್ಲ. ನಾನು ಗಾರಿ ಕೆಲಸಕ್ಕೆ ಹೋಗ್ತಿದ್ದೆ, ಗಾರಿ ಕೆಲಸಕ್ಕೆ ಸಪ್ಲೈ ಮಾಡಿ ಕೊಡಕ್ಕೆ ಹೋಗ್ತಿದ್ದೆ. ಅದು ನಮ್ಮ ಹತ್ರ ಮಾಡ್ಲಿಕ್ಕೆ ಆಗುವುದಿಲ್ಲ, ಹೋಗ್ತಿದ್ದೆ. ತೋಟ ಬುಡ ಮಾಡ್ಲಿಕ್ಕೆ ಹೋಗ್ತಿದ್ದೆ. ಅವಾಗ ಕಡಿಮೆ ಸಂಬಳ, ಅದಿಲ್ಲದ್ರೆ ಉಪಾಯ ಇಲ್ಲ. ಭಾಳ ಆರ್ಥಿಕವಾಗಿ ನಾವು ಬಡವರಲ್ವ, ನಮ್ಮೊಂದು ಜೀವನ ಸುತ್ತೇ ಕಷ್ಟ ಆ ಸ್ಥಿತಿಯಲ್ಲಿತ್ತು. ಅದೆಲ್ಲ ಮಾಡ್ಕೊಂಡು ಹೋಗ್ತಿದ್ದೆ. ಈ ಕೊನೆಗೆ 2009ನೇ ಇಸ್ವಿಯಿಂದ ಚಿಕ್ಕ ಮೇಳ ಅಂತ ಶುರುವಾಯಿತು. ಚಿಕ್ಕ ಮೇಳ ಮಾಡಿದೆ, ಮಾಡ್ಕೊಂಡು ಇದಿಷ್ಟು ತಿರುಗಾಟ ಮಾಡಿದೆ. ಮತ್ತು ನನಗೆಲ್ಲಿ ಬೇರೆ ತಿರುಗಾಡಲಿಕ್ಕೆ ಗೊತ್ತಿಲ್ಲ. ಆವಾಗ ಒಂದಿನ ಯಕ್ಷಗಾನದ ವಾತ್ಸಲ್ಯ ಎಲ್ಲಿವರೆಗೆ ಇರ್ತದೆ ನೋಡಿ, ನಾವಲ್ಲಿ ಬಸೂರ್ ಹತ್ರ ಒಂದು ಬಿಡಾರ ಮಾಡ್ಕೊಂಡು ಎಲ್ಲ ತಿರುಗಾಟ ಮಾಡ್ಬೇಕು ನೋಡುವ ಅಂತೇಳಿ ಒಂದು ಬಿಡಾರ ರೂಮ್ ಮಾಡಿಕೊಂಡು ಒಂದು ಕಸಿ ಸೀರೆ ಬಿಸಿಲಿಗೆ ಒಣಸಿದ್ದೇನೆ, ಯಕ್ಷಗಾನ ಕಸೇರಿ. ಅದು ಒಬ್ಬ ರಿಕ್ಷಾ ಡ್ರೈವರ್ ಬಂದು ನೋಡಿ, ಇದು ಎಲ್ಲಿ ಆಟ ಉಂಟು ಅಂತ. ಬನ್ನಿ ಸರ್, ಅದ ಕರ್ಕೊಂಡು ಹೋದೆ. ಬಹಳ ಒಳ್ಳೆಯವರು, ಅಶೋಕ್ ಪೂಜಾರ್ ಅಂತ, ಉಳ್ಳೂರು, ಬಸರೂರು ಉಳ್ಳೂರು. ನಾವು ಚಿಕ್ಕ ಮೇಳ ಮಾಡ್ತಿದ್ದೆ ಮರ, ನಾವು ಒಂದು ವಾರ ಈ ಕಡೆ ಅಲ್ಲಿ ನಮ್ಮ ನೆಲ್ಲಿಕಟ್ಟೆ ಬದಿ ಮಾಡಿದ್ವಿ. ಮತ್ತೆ ಇಲ್ಲಿ ಮುಂದೆ ಹೋಗ್ಲಿ ನಮ್ಮ ದಾರಿ ಗೊತ್ತಿಲ್ಲ ಇಲ್ಲ ಅಂತ, ಯಾರಾದ್ರೂ ಸಹಾಯ ಮಾಡಿದಾರಿತ್ತು ಅಂತ. ಆವತ್ತು ಅವರು ನಮಗೆ ದೋಸ್ತಿ ಆದ್ರೆ ನಮ್ಮ ಜೊತೆಲೆ ನಿರಂತರ 10-11 ವರ್ಷ ಬಸರೂರು, ಕುಂದಾಪುರ, ಆ ಕಡೆ ಎಲ್ಲ, ಅನಗಳ್ಳಿ ಆ ಕಡೆ ಎಲ್ಲ ನಮ್ದು ಚಿಕ್ಕ ಮೇಳ. ಅದು ಎಲ್ಲಿವರೆಗೆ ಅಂದ್ರೆ ಒಂದು ಕಡೆಗೆ ಚಿಕ್ಕ ಮೇಳದ ಸಂಖ್ಯೆ, ನಮ್ದು ಚಿಕ್ಕ ಮೇಳ ಒಂದು 2 ವರ್ಷ ಆದ್ಮೇಲೆ ಕೆಲವು ಬೇರೆ ಬೇರೆಯವರು ಚಿಕ್ಕ ಮೇಳ ಮಾಡ್ಕೊಂಡು ಬಂದರು. ಅಶಿಸ್ತಿನಿಂದ ಬಂದೆಲ್ಲ ಹಾಳು ಮಾಡಿದ್ರು ಅದನ್ನು.
ಕೊನೆಗೆ ವಂಡಾರ್ ಚಿಕ್ಕಮೇಳ ಬಂದ್ರೆ ನಾವು ಮಾಡ್ತೇವೆ, ಮತ್ತಿಲ್ಲಿ ಚಿಕ್ಕಮೇಳ ಮಾಡುವುದಿಲ್ಲ ಅನ್ನುವಂಥ ತತ್ವಕ್ಕೆ ಬಂತು. ಕಡೆಗೆ ನಾನು 10 ವರ್ಷ ಮಾಡಿದೆ. ಕೊನೆಗೆ ಕೋವಿಡ್ ಬಂತು, ನನಗೆ ಬೇಜಾರಾಯ್ತು, ಚಿಕ್ಕಮೇಳ ಮಾಡುವುದನ್ನು ಬಿಟ್ಟೆ. ಆ 10 ವರ್ಷ ನನಗೆ ಯಕ್ಷಗಾನ ಚಿಕ್ಕಮೇಳದಲ್ಲಿ ನನ್ನ ಬದುಕು ಮಳೆಗಾಲದಲ್ಲಿ ಹೋಗಿದೆ.
ನಿಮ್ಮ ನೇತೃತ್ವದಲ್ಲೇ ನಡೀತಾ ಇತ್ತ ಚಿಕ್ಕಮೇಳ?
ಹೌದು, ನಮ್ಮ ನೇತೃತ್ವದಲ್ಲೇ ನಡೀತಾ ಇತ್ತು. ಅದು ಛಾಯಾ ಅಶೋಕ್ ಪೂಜಾರರು ಅಂತ ಇದ್ರು, ರಿಕ್ಷಾ ರಾಧ ಪರಿಚಯ ಆದ್ರಲ್ಲ, ಅವರು ಬಹಳ ಯಕ್ಷಗಾನ ಹುಚ್ಚಿನವರು.
ಹಾ.
ಅವರು ಒಳ್ಳೆ ಶಿಸ್ತನ್ನು ನಮ್ಮ ಚಿಕ್ಕಮೇಳವನ್ನು ಮತ್ತು ಶಿಸ್ತಿಗೆ ತಂದರು.
ಹಾ.
ನಮಗೆ ಕೆಲವೆಲ್ಲ ಗೊತ್ತಿಲ್ಲದ ವಿಚಾರಗಳು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಶಿಸ್ತು ಅಂದ್ರೆ ಇವತ್ತು ಕೇಳಿ ಬಸ್ಸು ಬದಿ ವಂಡರ್ ಚಿಕ್ಕಮೇಳ ಹೇಗೆ ಕೇಳಿದ್ರೆ, ವಂಡರ್ ಚಿಕ್ಕಮೇಳ ಬಂದು ನಾನು ಇವತ್ತು ಮಾಡ್ತೀನಿ ಅಂತಾರೆ. ನನಗೆ ಇವತ್ತು ಅದು ಒಳ್ಳೆ ಬ್ರಾಹ್ಮಣರವರೆಲ್ಲ ನಾಗದೇವ್ರ ಪಾತ್ರಗಳೆಲ್ಲ, ನೀನು ಯಾಕೆ ಮರ ಚಿಕ್ಕಮೇಳ ಬಿಟ್ಟೆ, ನಮ್ಮನೆ ಒಂದು ಕಾರ್ಯಕ್ರಮ ಕೊಟ್ಟು ಹೋಗು ಮರ. ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳ ಡಾಕ್ಟರ್ ಬಗೆಯವರು ಅವರು ಬಂದೆಲ್ಲ ಮಾಡಿದ್ದೇವೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲ ಮಾಡಿದ್ದೇವೆ. ನಾವು ಮಾಡೋದು ಒಂದು ದಿನಕ್ಕೆ ಅಮ್ಮಮ್ಮನ ಒಂದು 10 ಮನೆ ಮಾತ್ರ ಮಾಡುವುದು.
ಹ್ಮ್.
ನಮ್ಗೆ ಅದರಲ್ಲೇ ವರ್ಕೌಟ್ ಆಗ್ತಿತ್ತು. ನಾವು 6 ಗಂಟೆಗೆ ಹೊರಟ್ರೆ 10:30 ಆಗ್ತಿತ್ತು ನಾವು ಬರುವಾಗ.
ಹ್ಮ್.
ಒಟ್ಟು ಮನೆಗೆ ಹೋಗಿ ಹರಿ ಬರುವುದಲ್ಲ, ಉತ್ತಮವಾದ ಕಾರ್ಯಕ್ರಮ ಕೊಟ್ಟು ಅವರಿಂದ ಪ್ರಶಂಸೆ ಪಡ್ಕೊಂಡೇ ಬಂದಿತ್ತು ನಾವು. ಅದೊಂದು ನೆನ್ಕೊಳ್ಳುತ್ತದೆ ನಮಗೆ ಯಕ್ಷಗಾನದಲ್ಲಿ. ನನ್ನ ಸ್ವಂತಿಗಾಗಿ ಮಾಡಿದ ಒಂದು 10 ವರ್ಷ ಮಾಡಿದ್ದೇನೆ.
ಸಾರ್ಥಕತೆಯನ್ನ ಪಡೆದೆ ಎನ್ನುವಂತಹ ಜೀವನದ ಆ ಕ್ಷಣವನ್ನು ಹೇಳ್ಬೋದಾ?
ಯಕ್ಷಗಾನ ಬದುಕಿನಲ್ಲಿ ನಿಮ್ಮ ಸಾಧನೆಯನ್ನು ಕೇಳಿದರೆ, ನಾವು ಮನೆಯಲ್ಲಿ ಏನು ನಮ್ಮ ಸಾಧನೆ ಮಾಡಲಿಲ್ಲ.
ಹ.
ನಮಗೆ ಯಕ್ಷಗಾನ ನಮ್ಮ ಸಂಬಳ ಕಡಿಮೆ, ನಾವು ಮಧ್ಯೆ ಒಂದು ಸಾಧಾರಣ ಪೋಷಕ ಪಾತ್ರಧಾರಿ, ನಾವು ಪ್ರಮುಖ ಪಾತ್ರಧಾರಿ, ಡಿಮ್ಯಾಂಡ್ ಇದ್ದ ಕಲಾವಿದ ನಾನಲ್ಲ. ಡಿಮ್ಯಾಂಡ್ ಅಂದರೆ ಇವ್ ಬೇಕು ಆಟಕ್ಕೆ ಅಂತ ಹೇಳುವುದು. ನಾವು ನಮ್ಮ ಹೊಟ್ಟೆಗಾಗಿ ಪೋಷಕ ಪಾತ್ರ. ಈಗ ಒಂದು ಕಾರ್ಯಕ್ರಮ ಪೂರ್ಣ ಆಗಬೇಕಾದ್ರೆ ಒಬ್ಬ ಪಾತ್ರಧಾರಿಗಳಿಂದ ಆಗುವುದಿಲ್ಲ, ಅದಕ್ಕೆ ಹತ್ತಾರು ಪಾತ್ರಗಳೆಲ್ಲ ಬೇಕಾಗ್ತದೆ. ಅದರಲ್ಲಿ ಒಬ್ಬ ಪಾತ್ರಧಾರಿ ನಾನು. ಆದರೆ ನನಗೆ ಸಂಬಳ ಕೊಟ್ಟಿದ್ದಾರೆ ಅವರು. ನಾನು ಹೆಂಡತಿ ಮಕ್ಕಳ ಜೀವನ ನಡೆಸಿದ್ದೇನೆ. ನಮಗೆ ಸಾಧನೆ, ನಾವು ಹಣ ಮಾಡಲಿಲ್ಲ, ಆದರೆ ಯಕ್ಷಗಾನದಲ್ಲಿ ನಾವು ಬದುಕುವಂಥ ಅವಕಾಶ ನಮ್ಗೆ ಮಹಾದೇವಿ ಕಲ್ಪಿಸಿ ಕೊಟ್ಟಿದ್ದಾಳೆ, ಅದನ್ನು ನಾವು ಸಂತೋಷ ಪಡ್ತಾ ಇದ್ದೀವಿ. ಮತ್ತೆ ಏನು ನಮ್ದು ಯಕ್ಷಗಾನದ ಸಾಧನೆ ಏನೂ ಇಲ್ಲ. ಯಕ್ಷಗಾನದಲ್ಲಿ ಯಾರಿಗೂ ಸಾಧನೆ ಒಂದು ಆಯ್ತು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಎಷ್ಟು ಮಾಡಿದ್ರು ಉಂಟು, ಯಕ್ಷಗಾನದಲ್ಲಿ ಎಷ್ಟು ಕಲ್ತರೂ ಉಂಟು. ನಮಗೆ ಮಾಡಬೇಕಾದ್ರೆ ಇಷ್ಟೇ, ನಮ್ಮ ಹತ್ರ ಏನೂ ಇಲ್ಲ. ನಾವು ಎಷ್ಟು ಯಕ್ಷಗಾನ ಕೊಟ್ಟಿದ್ದೇವೆ ಅಂತ ಹೇಳೋದಿಲ್ಲ, ಯಕ್ಷಗಾನ ನನಗೆ ಎಲ್ಲ ಕೊಟ್ಟಿದ್ದೇವೆ. ಈಗ ಉದಾಹರಣೆಗೆ ನೀವು ನಮ್ಮ ಸಂದರ್ಶನಕ್ಕೆ ಬಂದಿದ್ದೀರಿ, ಅದಕ್ಕೆ ಕಾರಣ ಯಕ್ಷಗಾನ ಅಲ್ವಾ?
ಹ್ಮ್.
ಯಕ್ಷಗಾನ ನಾನು ಇರ್ಲಿಕ್ಕೂ ಆಗಿಲ್ಲ ನಮ್ಮ ಸಂದರ್ಶನಕ್ಕೆ ಬಂದು. ನಾನು ಬೇರೆ ಉದ್ಯೋಗದಲ್ಲಿ ಇದ್ದರೆ ನನ್ನ ಸಂದರ್ಶನಕ್ಕೆ ಬರ್ತಿದ್ದೇನೆ ನೀವು. ಹಾಗಾಗಿ ಯಕ್ಷಗಾನದಲ್ಲಿರುವಂಥ ವಿಶೇಷತೆಯೇ ಅದು. ಅದು ಎಷ್ಟು ಏನಂತ ಯಾರಿಗೂ ಹೇಳಲಿಕ್ಕಾಗುವುದಿಲ್ಲ.
ಅದೇ ರೀತಿ ಸಂದಂತಹ ಪ್ರಶಸ್ತಿ ಅಥವಾ ಸನ್ಮಾನಗಳ ಬಗ್ಗೆ ವಿವರ ಕೊಡ್ಬೋದಾ?
ನಮಗೆ ಮೊದಲು ನಾನು ಬಾಲ್ಯದಲ್ಲಿರುವಾಗ ಸಾಲಿಗ್ರಾಮದಲ್ಲಿ 3-4 ಸನ್ಮಾನ ಆಗಿದೆ. ಅದು ಆವಾಗ ಪ್ರಶಸ್ತಿ ಪತ್ರ ಎಲ್ಲ ಇರಲಿಲ್ಲ, ಸೀಲ್ಡ್ ಎಲ್ಲ ಕೊಟ್ಟಿರೋದು, ಅದೆಲ್ಲ ಹಾಳಾಗಿ ಹೋಗಿದೆ. ಎಲ್ಲಿಯವರೆಗೆ ಅಂದರೆ ನಾನು ತುಂಬ ತುಂಬ ಒಂದು 22 ವರ್ಷ ಶ್ರೀವೇಷ ಮಾಡಿದ್ದೇನೆ. ಈಗ ಒಂದು ಶ್ರೀವೇಷದ ಪಟ ಬೇಕಂತ ಅದೇ ಇಲ್ಲ, ಎಲ್ಲ ಹಾಳಾಗಿ ಹೋಗಿದೆ. ಕಟ್ಟುವೇಷದ ಪಟಗಳು ಮಾತ್ರ ಇರುವುದು. ಮತ್ತೆ ಬಾಲ್ಯದಲ್ಲಿ ತುಂಬ ಸನ್ಮಾನ ಎಲ್ಲ ಆದದ್ದುಂಟು. ಅದು ಯಾವಾಗಲ್ಲ, ಇತ್ತೀಚೆಗೆ ಆದೊಂದು 3-4 ಸನ್ಮಾನ. ಒಂದು ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವಂಡಾರು ಮಾರ್ವಿ, ಅದೊಂದು ವಿಶೇಷತೆ ಇರುವಂತಹ ಗಣಪತಿ ಅದು ವಂಡಾರು ಮಾರ್ವಿದು.
ಹ್ಮ್.
ಮೊದಲು ಈ ದನ ಕಾಯುವಾಗ ಮಕ್ಕಳು ಮಣ್ಣಿನ ಮೂರ್ತಿಯನ್ನು ಮಾಡಿ ಗಣಪತಿ ಇಟ್ಟಿದ್ರು ಸಣ್ಣಕ್ಕೆ, ಮಕ್ಕಳು ಮಾತ್ರ.
ಹಾ. ಹಾ.
ಅದು ಅಲ್ಲಿ ಮಧ್ಯೆ ಕೈ ಬಿಟ್ಟರು, ಯಾರಿಗೂ ಗೊತ್ತಾಗಿ ಅದು ಯಾರಿಗೂ ಆ ಕಲ್ಪನೆ ಉಳಿದ ನಮ್ಮ ವಿದ್ಯಾವಂತರಿಗೆ ಅದೆಲ್ಲ ವಿಚಾರ ಗೊತ್ತಿರಲಿಲ್ಲ. ಕೊನೆಗೆಲ್ಲ ಸ್ವಲ್ಪ ಹೊಡೆತ ಬರಲಿ ಶುರುವಾಯ್ತು ಎಲ್ಲರಿಗೂ. ಆವಾಗ ಯಾರು ಹೇಳಿದರು, ಎಲ್ಲರೂ ಕೇಳಿದಾಗ ಅಲ್ಲಿ ಗಣಪತಿ ಮಾಡಿದ್ದಾರೆ ಮಕ್ಕಳು, ಅದನ್ನು ನೀವು ಹಾಳು ಮಾಡಿ ಕೈದು ಮಾಡಿದ್ರಿ, ಅದನ್ನು ನಿಲ್ಲಿಸಬಾರ್ದು, ಮಾಡ್ಕೊಂಡು ಹೋಗ್ಬೇಕು ಅಂತ. ಅದು ಎಲ್ಲ ನಮ್ಮ ಕುಲಾಲ ಸಂಘದವರು, ಕುಲಾಲರು ಹುಡುಗರೆಲ್ಲ ಇದ್ದಾರೆ, ಮಾರ್ಗಿ, ನಮ್ಮ ವಂಡಾರ ಗೋವಿಂದ ಅಂತ ಗೊತ್ತುಂಟ, ವೇಷ ಮಾಡ್ತಾರಲ್ಲ, ಅವ್ರ ಮನೆ ಹತ್ರದವರು ಎಲ್ಲ ಒಟ್ಟಾಗಿ ವಿಜೃಂಭಣೆಯಿಂದ ಗಣಪತಿ ಮಾಡಿದ್ರು.
ಹೌದು.
ನನಗೆ 16ನೇ ವರ್ಷದಲ್ಲಿ ಅಲ್ಲಿ ಒಂದು ವಿಶೇಷ ಒಂದು ಹುಟ್ಟೂರಿನ ಸನ್ಮಾನ ಅಂತ ಹೇಳ್ಬೋದು, ನಾನು ಹುಟ್ಟೂರಿನ ಸನ್ಮಾನ ಅಂತಲೇ ಹೇಳ್ಬೋದು, ಅದ್ದೂರಿಯಾಗಿ ಮಾಡಿದ್ದಾರೆ. ಆಮೇಲೆ ಈ ಮಧ್ಯ ತಿಟ್ಟಿನ ಕಲಾವಿದರು, ಬಯಲಾಟದ ಕಲಾವಿದರ ನಡುವೆ ತುಂಬ ಪ್ರೀತಿ ಕೊಡುವವರು ಜಯರಾಮ್ ಶೆಟ್ಟರು ಹೊಸೂರು ಅಂತ ಒಬ್ಬರು ಇದ್ದಾರೆ, ಯಕ್ಷಗಾನ ಅಭಿಮಾನಿಗಳು ಜಯರಾಮ್ ಶೆಟ್ಟರು.
ಹಾ, ಅಭಿಮಾನಿ.
ಹಾ, ಅವರು ಬೆಂಗಳೂರಲ್ಲಿ ಕರ್ಸಿ ನನಗೊಂದು ಸನ್ಮಾನ ಮಾಡಿದ್ದಾರೆ. ಆಮೇಲೆ ನನ್ನ ಹೆಂಡತಿ ಮನೆ ನಾಡಗುಡ್ಡ ಅಂಗಡಿ ಕೋಣಕಿ, ಅಲ್ಲಿ ಸಾರ್ವಜನಿಕ 10ನೇ ವರ್ಷ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ನನಗೊಂದು ಸನ್ಮಾನ ಮಾಡಿದ್ದಾರೆ. ಮತ್ತೆ ಕೆಲವೆಲ್ಲ ಉಂಟು ಸಣ್ಣ ಪುಟ್ಟದೆಲ್ಲ. ಮತ್ತೆ ಇವರು ನಮ್ಮ ಸದಾಶಿವ ಒಮ್ಮಿನ ಕೊಕ್ಕರ್ಣಿ ಅವರದ್ದು ಮಹಾಗಣಪತಿ ಯಕ್ಷಗಾನ ತಿರುಗಾಟ ನಡೀತಾ ಉಂಟು, ಅದರಲ್ಲಿ 2 ವರ್ಷ ತಿರುಗಾಟ ಮಾಡಿದ್ದೇನೆ.
ಹೌದು.
ಅದರಲ್ಲಿ ಬೆಂಗಳೂರಲ್ಲಿ ಒಂದೆರಡು ಸನ್ಮಾನ ಮಾಡಿದ್ದಾರೆ, ಬೊಂಬೈಲಿ ಒಂದು ಸನ್ಮಾನ ಮಾಡಿದ್ದಾರೆ ಗಣ್ಯ ವ್ಯಕ್ತಿಗಳ ಇದರಲ್ಲಿ.
ಯಕ್ಷಗಾನ ತಿರುಗಾಟದಲ್ಲಿ ನಿಮ್ಗೆ ಎಷ್ಟು ವರ್ಷ ತಿರುಗಾಟ ಆಯ್ತು? ಮತ್ತೆ ಕೆಲವರು ಇದೇ ರೀತಿಯಾಗಿ ವರ್ಷದ ನಿಮಿತ್ತವಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ, 10 ವರ್ಷವೋ 25 ವರ್ಷ ರಜತ ಸಂಭ್ರಮ ಈ ರೀತಿಯಾಗಿ ಮಾಡ್ತಾರೆ. ಅದರ ಬಗ್ಗೆ ಹೇಳುವುದಾದ್ರೆ ಅಭಿಪ್ರಾಯ?
ಒಂದು ಯಕ್ಷಗಾನ ತಿರುಗಾಟದಲ್ಲಿ ತುಂಬ ವರ್ಷ ಆಯಿತು. ಒಟ್ಟು ಬಹುಶಃ ನನ್ನ ಅಂದಾಜು 38, 39 ತಿರುಗಾಟ ಆಗಿದೆ. ಮಧ್ಯೆ ನಾನು 3-4 ವರ್ಷ ಮೇಳ ಬಿಟ್ಟಿದ್ದೆ. ಯಕ್ಷಗಾನ ತಿರುಗಾಟದ ಸಾಧನೆ ಏನು ಕೇಳಿದ್ರೆ ನನ್ನ ಸಾಧನೆ ಏನೂ ಇಲ್ಲ. ಇನ್ನೊಬ್ಬರನ್ನು ನೋಡಿ ಸಂತೋಷ ಪಟ್ಟಿದ್ದು, ಕೆಲವು ಪಾತ್ರಗಳನ್ನು ಮಾಡಿದ್ದು, ಪ್ರೇಕ್ಷಕರಿಗೆ ಎಷ್ಟು ಮುಟ್ಟಿದೆಯೋ ಮುಟ್ಟಲಿಲ್ಲ ನನಗೆ ಗೊತ್ತಿಲ್ಲ. ಆದರೆ ನನ್ನ ಆರ್ಥಿಕ ಮುಗ್ಗಟ್ಟಿನಲ್ಲಿ ಕೆಲವು ನನ್ನ ತಂಗಿಯಂದಿರಿಗೆ ಮದುವೆ ಮಾಡುವಾಗ, ಮಕ್ಕಳಿಗೆ, ನನ್ನೊಬ್ಬ ಮಗ BCom ಓದ್ತಾ ಇದ್ದಾನೆ, ಅವನಿಗೆ ವಿದ್ಯಾಭ್ಯಾಸ ಸಹಾಯ ಬೇಕಾದಾಗ ನಾನು ಬೆಂಗಳೂರಲ್ಲಿ ಕಾರ್ಯಕ್ರಮ ಮಾಡಿದ್ದೇನೆ. ಅದು ಸ್ಪಾನ್ಸರ್ ಆಟವೇ ಮಾಡಿದ್ದು. ನಮ್ಮ ಊರು ಮನೆಯವರೆಲ್ಲ ಕೇಳಿದಾಗ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ.
ಹಾ.
ಅದಕ್ಕೆ ಕಾರಣ ನನ್ನ ಮಂದರ್ತಿ ಮಾಡಿದಂಗೆ ಇರುವುದೇ ಕಾರಣ. ನಾನು ದೊಡ್ಡ ಕಲಾವಿದ ಅಂತ ಯಾವತ್ತೂ ಹೇಳಲಿಕ್ಕಿಲ್ಲ, ನಾನೊಬ್ಬ ಪೋಷಕ ಪಾತ್ರಧಾರಿ. ಆಗ ತುಂಬ ಸಹಾಯ ಕೊಟ್ಟಿದ್ದಾರೆ. ಮತ್ತೆ ನೀವು ಹೇಳಿದ್ರಿ ಕೆಲವರು 25 ವರ್ಷ ಸಂಭ್ರಮ, 50 ವರ್ಷ ಸಂಭ್ರಮ, ಅದು ತಪ್ಪಂತ ನಾನು ಹೇಳುವುದಿಲ್ಲ. ಯಾಕಂತ ಹೇಳಿದ್ರಿ, ಸ್ಟಾರ್ ಕಲಾವಿದರನ್ನ ಗುರುತಿಸುವಂಥ ಅಭಿಮಾನಿಗಳಿದ್ದಾರೆ, ಅವರೇ ಅಭಿಮಾನಿಗಳು ಸೇರಿ ಮಾಡ್ತಾರೆ.
ಹ್ಮ್.
ನಮ್ಮಂತ ಎಲೆ ಮರೆ ಕಾಯಾಗಿದ್ದವ್ರನ್ನ ಗುರುತಿಸೋರು ಯಾರು? ಈಗ ಉದಾಹರಣೆಗೆ ಅಭಿಮಾನಿಗಳಿದ್ದಾರೆ ನಮಗೆ, ನಮ್ಮ ಹಿತಚಿಂತಕರು, ನಮ್ಮ ಅಭಿಮಾನಿಗಳಿದ್ದಾರೆ. ಅವರೆಲ್ಲ ಮುಂದೆ ಬಂದು ಆ ಕಾರ್ಯಕ್ರಮ ಮಾಡುವಷ್ಟು ಅವ್ರ ಹತ್ರ ಅರ್ಹತೆ ಇರುವುದಿಲ್ಲ. ಅವ್ರು ಹೇಳ್ತಾರೆ, ರಮೇಶ್ ಅಣ್ಣ ನೀವು ಮುಂದಾಗಿ ಮಾಡಿ, ನಮ್ಮ ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳ್ತಾರೆ.
ಹಾ.
ಆವಾಗ ನಾವು 25 ವರ್ಷದ್ದು, 40 ವರ್ಷದ್ದು, 50 ವರ್ಷದ ಕಾರ್ಯಕ್ರಮ ಮಾಡಿದ್ರಿ. ಯಾಕಂದ್ರೆ ನಮ್ಮಂಥ ಬಡ ಕಲಾವಿದರು, ಶ್ರೀಮಂತ ಕಲಾವಿದರಿಗೆ ಅವ್ರ ಹತ್ರ ಹಣ ಇರ್ತದೆ, ಹೇಗಾದ್ರು ಮಾಡ್ತಾರೆ ಅವರು, ಗೊತ್ತಾಗಲ್ವಾ?
ಹ್ಮ್.
ನಮ್ಮಂಥ ಬಡ ಕಲಾವಿದರು ನಾವು ಮುಂದಾಗಿ ನೋಡಿಯಪ್ಪ, ನಾವು ನಿಮ್ಮ ಕಾರ್ಯಕ್ರಮ ಮಾಡ್ತೇನೆ, ಆರ್ಥಿಕತೆ ಮುಗ್ಗಟ್ಟು ಹೇಗುಂಟು, ನಾನು ಇಂತಿಷ್ಟು ವರ್ಷ ಯಕ್ಷಗಾನ ಬದುಕನ್ನು ಕಳೆದಿದ್ದೇನೆ, ಕೇವಲ ಆಯುಷ್ಯ ಕಳೆದು ಬಿಟ್ಟರೆ ನಾನು ಏನು ಸಂಪತ್ತನ್ನು ಕೂಡಿ ಕಸಲಿಲ್ಲ, ಅದರಿಂದ ಸ್ವಲ್ಪ ಮಟ್ಟಿನ ಆರ್ಥಿಕ ಮುಗ್ಗಟ್ಟನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ನಿಮ್ಮ ಪ್ರೋತ್ಸಾಹ ಕೊಡಿ, ನಾನು ಇಂಥೊಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಮುಂದಾದ್ರೆ ಒಂದು ದೊಡ್ಡ ತಪ್ಪು ಅಂತ ನಾನು ಹೇಳುವುದಿಲ್ಲ. ನಿಜವಾಗಿ ಒಬ್ಬ ಕಲಾವಿದನ ಗುರುತಿಸಬೇಕಾದ ಅಭಿಮಾನಿಗಳೇ ಹೌದು, ಆದರೆ ಎಲ್ಲರಿಗೂ ಆ ರೀತಿ ಅಭಿಮಾನಿಗಳು ಇರುವುದಿಲ್ಲ. ನಮಗೆ ಆರ್ಥಿಕತೆ ಮುಗ್ಗಟ್ಟು ತೊಂದರೆ ಇದ್ದೇವೆ. ನಾವು ದೇವರ ಸೇವೆ ಮಾಡಿಕೊಂಡು ಒಬ್ಬ ಕಲಾವಿದನಾಗಿದ್ದವ ಅವನ ನೋವಿನ ಬದುಕನ್ನು ಅಭಿಮಾನಿಗಳು, ಭಕ್ತಾದಿಗಳು ಅಥವಾ ಪ್ರೇಕ್ಷಕರು ಕಾಣಲಿಕ್ಕೆ ಇಷ್ಟಪಡುವುದಿಲ್ಲ. ಆವಾಗ ಈ ರೀತಿಯ ಒಂದು ದಾರಿಯನ್ನು ಅನುಸರಿಸಿದ್ರೆ ನಾನು ತಪ್ಪಂತ ಹೇಳುವುದಿಲ್ಲ. ನಾವು ಅದನ್ನು ಮಾಡಿದ ಸ್ವಾಗತಾರ್ಹವೇ. ಮತ್ತೆ ಹೀಗೆ ನಮ್ಮಂಥ ಸಾಮಾನ್ಯ ಒಬ್ಬ ಕಲಾವಿದ ಕಾರ್ಯಕ್ರಮ ಮಾಡಿದಾಗ ಹೆಚ್ಚಿನ ಸಹಕಾರವನ್ನು ಕೊಡಬೇಕಾದ್ದು ಕಲಾ ಪೋಷಕರ ಧರ್ಮ ಅಂತ ನಾನು ಭಾವಿಸ್ತೇನೆ. ಈಗ ದೊಡ್ಡ ದೊಡ್ಡ ಕಲಾ ಪೋಷಕರಿದ್ದಾರೆ, ಅವ್ರನ್ನ ಅವರು ದೊಡ್ಡ ಕಲಾವಿದರು ಯಾವಾಗಲೂ ಹತ್ತಿರ ಇರ್ತಾರೆ, ಕಾಂಟ್ಯಾಕ್ಟ್ ಆಗ್ತಾ ಇರ್ತಾರೆ, ಮೀಟ್ ಆಗ್ತಾ ಇರ್ತಾರೆ. ನಮ್ಗೆಲ್ಲ ಅವ್ರ ಹತ್ರ ಹೋಗ್ಲಿಕ್ಕೆ ಭಯ ಆಗ್ತದೆ, ದೊಡ್ಡ ವ್ಯಕ್ತಿಗಳು ಅವ್ರ ಹತ್ರ ಹೋಗ್ಲಿಕ್ಕೆ ಅಂಜಿಕೆ ಆಗ್ತದೆ ಅಲ್ವಾ?
ಹೌದು.
ಇನ್ನೊಬ್ಬರ ಸಹಾಯ ಪಡ್ಕೊಂಡು ಹೋಗ್ಬೇಕು ಅಲ್ವಾ?
ಹೌದು.
ನಾನು ತುಂಬಾ ಕಾರ್ಯಕ್ರಮ ಮಾಡಿದ್ದೇನೆ. ನನ್ನ ಊರ್ ಮನೆಯವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮೆಲ್ಲ ಮೂಡುಬೆಟ್ಟಿನಲ್ಲಿ ಇಬ್ರು ಇದ್ದಾರೆ ಉದ್ಯಮಿಯಾಗಿ, ಪ್ರಶಾಂತ್ ಶೆಟ್ಟಿ ಮತ್ತೆ ಪ್ರವೀಣ್ ಶೆಟ್ಟಿ ಅಂತ. ಯಾವಾಗ ಕಾರ್ಯಕ್ರಮ ಮಾಡಿದ್ರು ಸಹಕಾರ, ನಾನೊಂದು ಕಾರ್ಯಕ್ರಮ ಮಾಡ್ತೇನೆ, ಅಯ್ಯೋ ನೀನು ಕೇಳುದೆಂತ ಪುಣ್ಯಾತ್ಮ, ಬಾ ನೀನು, ನಮ್ಮ ಹೆಲ್ಪ್ ಮಾಡ್ತೇನೆ ಕೊಟ್ಟಿದ್ದಾರೆ, ತುಂಬಾ ಹೆಲ್ಪ್ ಕೊಟ್ಟಿದ್ದಾರೆ. ಅಥವಾ ಮತ್ತೆ ಪ್ರಕಾಶ್ ಶೆಟ್ಟಿ ಅಂತ ಅವರು ತುಂಬಾ ನಮ್ಗೆ ಹೆಲ್ಪ್ ಕೊಡ್ತಾ ಇದ್ದಾರೆ. ನಮ್ಗೆ ಮಕ್ಕಳಿಗೆಲ್ಲ ಇವತ್ತಿಗೆ ಎಜುಕೇಶನ್ ಬಿಲ್ ಕಟ್ಟಲಿಕ್ಕೆ ಇಲ್ಲ ಅಂತೇಳಿ ಒಂದು ಫೋನ್ ಮಾಡಿದ್ರು, ಏನಾದ್ರು ಸಹ ನಾವು ಕೇಳಲಿಕ್ಕೆ ಹೋಗ್ಲಿಲ್ಲ. ಕೇಳಿ ನಮ್ಗೆ ಎಷ್ಟೋ ಜನ ಹೇಳಿದ್ದಾರೆ, ನೀನು ಅಂತ ಸಹಾಯ ಒಂದು ಫೋನ್ ಮಾಡಿ ಮರೆ ಅಂತ. ನಾನು ಹಾಗೆ ಕೊಡೋರಿದ್ರೆ ಅಂತ ನಾವು ಬೇಡುವುದಲ್ಲ, ಅದಕ್ಕೊಂದು ಗಣಸ್ತಿಗೆ ಅಂತ ಬೇಕು ಅಲ್ಲ, ಹೌದಲ್ಲ? ಕೊಡೋರು ಇದ್ದಾರೆ, ಸಹಕಾರ ಮಾಡೋರು ಇದ್ದಾರೆ ಅಂತ ಅಮ್ಮನ ಅನುಗ್ರಹ ಅದು, ಮುಂದಕ್ಕೆ ಅಮ್ಮನ ಅನುಗ್ರಹ.
ಅದೇ ರೀತಿ ಎರಡನೇ ವೇಷಧಾರಿಗಳಾಗಿ ಮಂದಾರ್ತಿ ಮೇಳದಲ್ಲಿ ಸೇವೆ ಸಲ್ಲಿಸಿದಂತಹ ಕೋಡಿ ವಿಶ್ವನಾಥರವರ ಜೊತೆ ತಿರುಗಾಟ ಉಂಟಾ? ಅವರ ಬಗ್ಗೆ ಹೇಳುವುದಾದ್ರೆ?
ಹಾ, ಒಂದು ತಿರುಗಾಟ ಈ ನಮ್ಮ ಕಳೆದ ವರ್ಷ ನಾನು ಅವರೊಟ್ಟಿಗೆ ಇದ್ದಿದ್ದೆ, ಕೋಡಿಯವರೊಟ್ಟಿಗೆ ಇದ್ದಿದ್ದೆ. ಒಳ್ಳೆ ಕಲಾವಿದರು ಅವರು. ಒಡನಾಟ. ನಾನು ಯಕ್ಷಗಾನ ಪಾದಾರ್ಪಣೆ ಮಾಡುವಾಗ ಹಾಲಾಡಿ ಮೇಳಕ್ಕೆ ಹೋದಾಗ ಪುರುಷ ವೇಷಧಾರಿಯಾಗಿದ್ದಾರೆ ಕೋಡಿಯವರು. ವಂಡಾರ ಬಸವಣ್ಣ ಅಂದ್ರೆ ಎರಡನೇ ವೇಷ, ಕೋಡಿಯವರದ್ದು ಪುರುಷ ವೇಷ. ಆಮೇಲೆ ಆ ವರ್ಷ ಶೀನ ಮಡಿವಾಡ ಅಂತಲ್ಲ, ಅವರು ಮುಖ್ಯ ಶ್ರೀವೇಷ, ಅದರ ಕೆಳಗೆ ಸುಂದರ ನಾಯಕರು ಸಖಿ ಶ್ರೀವೇಷ. ಆ ತಿರುಗಾಟದಲ್ಲಿ ನಾನಿದ್ದೆ. ಕೋಡಿಯವರು ರಂಗದ ಬಗ್ಗೆ ಬಹಳ ಅಧ್ಯಯನ ಉಂಟು, ಮತ್ತೆ ಶಿಸ್ತನ್ನು ಕಾಪಾಡಿಕೊಂಡು ಬರುವವರು. ಸಿಟ್ಟು ಬರ್ತದೆ ಅವರಿಗೆ, ಒಳ್ಳೆ ಸಣ್ಣವಂತಗಳು ಕೊಟ್ಟು ಬಿಡ್ತಾರೆ ಅಂತ, ಅದೇ ಯಾಕೆ ಹಾಗೆ ಅದೇ ಅಂತ ನೋಡಿ. ತುಂಬ ವರ್ಷ ಸೂಕುರು ಮೇಳದಲ್ಲಿದ್ದವರು ಅವರು. ಹೊಸ ಪ್ರಸಂಗ ಬರ್ತಿತ್ತು, ಯಾವುದು ಶೃಂಗ ಸಾರಂಗ, ಮೇಘಮಯೂರಿ, ಬೇರೆ ಬೇರೆ ಪ್ರಸಂಗಗಳೆಲ್ಲ ಬರ್ತಿತ್ತು, ಸಿಂಧು ಭೈರವಿ. ಅಲ್ಲಿ ಸಾಲಿಗ್ರಾಮದಲ್ಲಿ ಹೇಗಾಗಿದೆ ಅದೇ ರೀತಿಯ ಸಂಭಾಷಣೆ ಬರಬೇಕು, ಅದೇ ರೀತಿ ಆಗ್ಬೇಕು, ಅದನ್ನಷ್ಟು ಸ್ಟಡಿ ಮಾಡಿ ಆಟ ಮಾಡ್ತಾ ಇದ್ರಲ್ಲ ಅವರು. ಹಿಟ್ಟದಲ್ಲಿ ನಡೀತುಂಟು, ಗಟ್ಟಿಯಾದ ಮೇಟಿ ಅವರು <laughs> ಮೇಳದಕ್ಕೆ. ಹಾಗಾಗಿ ಅವರಿಗೆ ಕೈ ಮುಟ್ಟುವಂಥದ್ದೇ, ಎಲ್ಲ ಗುಣಗಳು ಉಂಟು ಅವರಲ್ಲಿ.
ಅದೇ ರೀತಿ ಈಗ ಯಕ್ಷಗಾನದಲ್ಲಿ ಒಂದು ಪ್ರಸಂಗ ಅಂತ ಹೇಳಿದ್ರೆ ಇದೇ ರೀತಿಯಾದಂತಹ ಒಂದು ನಡೆ ಇರ್ತದೆ ಎನ್ನುವುದಾಗಿ ಹೇಳಿದ್ರಿ.
ಹೌದು,
ಅದು ಈಗ ಹಾದಿ ತಪ್ಪುತ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಅದ್ರ ಬಗ್ಗೆ ಹೇರುವುದಾದ್ರೆ?
ಖಂಡಿತ. ಅದಕ್ಕೆ ಹಾದಿ ತಪ್ಪಲಿಕ್ಕೆ ಕಾರಣ ಒಂದು ಕಲಾವಿದರು, ಈಗ ಹೊಸ ಕಲಾವಿದರು, ಹಳೆ ಕಲಾವಿದರು ನಾನು ಹೇಳುವುದಿಲ್ಲ, ಯಾಕಂದ್ರೆ ಅವರು ನಮ್ಮ ಪಾಲಿನ ದೇವರು. ಅವರು ಹಿಂದಿನವರು ಹಾಕಿಕೊಟ್ಟ ಕೆಲವು ಪ್ರಸಂಗದ ನಡೆಗಳನ್ನ ತುಂಬಾ ಶ್ರಮ ಪಟ್ಟು ಹಾಕಿದ್ದಾರೆ ಅವರು. ಅವರು ಬದುಕಿನಲ್ಲಿ ಸಂಪಾದನೆ ಇಲ್ಲ, ಸಂಪಾದನೆ ಕಡಿಮೆ. ಆದ್ರೆ ಕೊನೆಗೆ ಅವರು ಹೋಗುವಾಗ ಏನು ತಕೊಂಡು ಹೋಗ್ಲಿಲ್ಲ. ಯಕ್ಷಗಾನದಲ್ಲಿ ನಿದ್ದೆ ಬಿಟ್ಟು ಕಾಯಿಲೆ ತಕೊಂಡು ಹೋದ್ ಬಿಟ್ರೆ ಮತ್ತೆ ಮನೆಯಲ್ಲಿ ಏನೂ ಇಲ್ಲ. ಹುಟ್ಟಿದ ಮಕ್ಕಳು ಅವರು ಚಾಕರಿ ಮಾಡಿ ಮಾಡಿದ್ರು. ಆದ್ರೆ ಅವ್ರು ಹಾಗೆ ಅಳಿದಿರ್ಬೋದು, ಆದ್ರೆ ಅವ್ರು ಮಾಡಿರುವಂತ ಕೀರ್ತಿ ವಿಶೇಷತೆಯೇ ನಮ್ಮ ಬದುಕಿಗೆ ಮೂಲ ಆಧಾರ ಆಗಿದೆ ಇವತ್ತು. ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ನಾವು ಬದುಕನ್ನು ನಡೆಸ್ತಾ ಇದ್ದೇವೆ. ಅದು ನಾವು ಮುಂದೆ ಹಾಗಾಗಬಾರ್ದು. ನಮ್ಮ ಏನಾದರೂ ಸಾಧನೆ ಮಾಡಿ ಏನಾದರೂ ಸ್ವಲ್ಪ ಕ್ರೋಢೀಕರಣ ಮಾಡಬೇಕು. ಆವಾಗ ಈ ಕಾರ್ಯಕ್ರಮ ಮಾಡಬೇಕಾದ ಅನಿವಾರ್ಯಗಳಿದ್ದಲ್ಲ. ಈ 25 ಸನ್ಮಾನವೋ 50 ಸನ್ಮಾನವೋ ಅಂತ ನೋಡಬೇಕು. ದೇವರಲ್ಲಿ ಬೇಡ್ತಾ ಇದ್ದೇನೆ ನಾನು, ಈ ಮಂದರ್ತಿ ಮೇಳ ಬಿಡುವಾಗ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಆಸೆ ಉಂಟು. ಸಂಕಲ್ಪ ನಮ್ದು, ಈಡೇರಿಸಿಕೊಡುವಳು ಆ ಮಹಾತಾಯಿ ಮಾತಾಯಿ ಸರ್ವಮಂಗಳಾಗಿರ್ತ.
ಮಂದಾರ್ತಿ ಮಾತಾಯಿ.
ಅವಳ ಮುಂದೆ ಯಾವುದೂ ಇಲ್ಲ, ಅವಳ ಅನುಗ್ರಹ ಇಲ್ಲದೆ ಯಾವುದೂ ನಡೆಯುವುದಿಲ್ಲ.
ಯುವ ಕಲಾವಿದರ ಸೇರ್ಪಡೆ ಆಗ್ತಾ ಉಂಟು, ಅವರಿಗೆ ನೀವು ಏನಾದ್ರೂ ಹೇಳುವುದಾದ್ರೆ ಕಿವಿ ಮಾತು.
ಹೌದು, ನಾನು ಹೇಳುವುದಷ್ಟೇ, ಯಕ್ಷಗಾನ ಆರಾಧನೆ ಕಲೆ. ಯಕ್ಷಗಾನದಲ್ಲಿ ತಿಳಿದಷ್ಟು, ಎಷ್ಟು ತಿಳಿದ್ರೂ ಕಡಿಮೆ, ಎಷ್ಟು ವಿಚಾರಗಳುಂಟು. ಅದಕ್ಕೆ ಪೂರ್ವ ತಯಾರಿ ಬೇಕು. ನಾವು ಕೇವಲ ಬಣ್ಣ ಹಚ್ಚಿಕೊಂಡು ಕುಣ್ಕೊಂಡು ಹೊರಗೆ ಬಂದು ನಾವು ಮಂಡೆ ಕೋಲು ತಿರ್ಸ್ಕೊಳ್ತಾ ಮೊಬೈಲ್ ಇದೆ ಅಂತ ಹೇ ಹಾಯ್ ಅಂತ ಹೇಳುವುದಲ್ಲ. ನಮ್ಮ ಬದುಕಿಗೆ ಯಾವ್ದು ಬೇಕು ಅದನ್ನ ಮೂಲ ಸಂಗ್ರಹ ಮಾಡ್ಕೊಳ್ಬೇಕು. ಯಕ್ಷಗಾನ ಬರ್ಬೇಕಾದ್ರೆ ನೀವು ಆಲೋಚನೆ ಮಾಡಬೇಕು. ಪೂರ್ವ ತಯಾರಿ ತಾಳಗಳನ್ನ ಪೂರ್ಣ ಕಲ್ತ್ಕೊಳ್ಬೇಕು. ಕೇವಲ ಕುಣಿತ ತಾಳ ಮಾತ್ರ ಅಲ್ಲ, ನೀವು ಭಾಗವತಿಗೆಯನ್ನು ಕಲಿಯೋದ್ರಲ್ಲಿ ನೀವು ಮೊದಲನೇ ಬದುಕನ್ನು ನಡೆಸುವುದಾದ್ರೆ ಭಾಗವತಿಗೆಯನ್ನ ಕಲೀರಿ, ಮೊದಲೆಯನ್ನ ಕಲೀರಿ, ಚಂಡೆಯನ್ನ ಕಲೀರಿ, ಎಲ್ಲಾ ಅಂಗಗಳನ್ನು ಕಲೀರಿ. ನೀವು ವೇಷದಲ್ಲಿ ನಿಮಗೆ ಮುಂದುವರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಮೊದಲೇ ಭಾಗವತಿಗೆಲ್ಲ ಆಗ್ತದೆ ನೋಡಿ, ಅದಲ್ಲ ಅಂತ ಆದ್ರೆ ಮೊದಲೇ ಆಗ್ತದೆ ನೋಡಿ, ಚಂಡೆಲ್ಲ ಆಗ್ತದೆ ನೋಡಿ, ಯಾವ್ದಾದ್ರು ಒಂದು ಅಂಗದಲ್ಲಾದ್ರೂ ನಿಮ್ಗೆ ಅದು ಬದುಕನ್ನು ನಡ್ಲಿಕ್ಕೆ ಆಗ್ತದೆ. ಯಕ್ಷಗಾನ ಅಷ್ಟು ಸುಲಭದಲ್ಲಿಲ್ಲ ಕಲಿಲಿಕ್ಕೆ. ನಾಲ್ಕು ಜನರಿಗೆ ಅದು ಬೇಕನ್ಸ್ಕೊಳ್ಬೇಕು, ಅದನ್ನು ಕಲಿಯೋದು ಒಂದು. ಮತ್ತೆ ವೇಷ ಒಂದೇ ಮಾಡೋದಾದ್ರೆ ನೀವು ಮೊದಲಾಗಿ ಪುಸ್ತಕ ಓದುವ ಹವ್ಯಾಸವನ್ನು ಇಟ್ಕೊಳ್ಳಿ. ಓದದೇ ಇದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಯಕ್ಷಗಾನ ಸಾಧನೆ ಮಾಡ್ಬೇಕು, ಓದಬೇಕು. ಅದು ಆಯ್ತಂತ ಇಲ್ಲ, ಇಷ್ಟು ಓದಿದ್ದೇವೆ ಒಂದು. ಮತ್ತೆ ಪ್ರಸಂಗದ ಒಂದು ವೇಷದ ನಡೆಗೆ, ಒಂದು ಪ್ರಸಂಗದಲ್ಲಿ ನಿಮ್ಮ ಒಂದು ವೇಷ ಬಂದಲ್ಲಿ ಕೇವಲ ನಿಮ್ಮ ವೇಷದ ಪದ್ಯಗಳನ್ನು ಮಾತ್ರ ನೋಡುವುದಲ್ಲ, ಇಡೀ ಪ್ರಸಂಗದಲ್ಲಿ ಎಷ್ಟು ಪದ್ಯಗಳುಂಟು ಅಷ್ಟನ್ನು ಓದಿ. ಆ ಕಥೆ ಹೇಗೆ ಪ್ರಾರಂಭ ಆಗಿದೆ, ಎಲ್ಲಿ ಮುಗ್ದಿದೆ, ನಾವು ಮಾಡೋ ಪಾತ್ರದ ಎಲ್ಲೆಲ್ಲ ಅದಕ್ಕೆ ಅವಕಾಶ, ಎಲ್ಲೆಲ್ಲಿ ಹೋಗಿದ್ದಾನೆ, ಆ ವೇಷ ಎಲ್ಲೆಲ್ಲಿ ಹೋಗಿದ್ದಾನೆ. ಉದಾಹರಣೆಗೆ ನಳದಮಯಂತಿ ಆಡ್ತೇವೆ ನಾವು, ಈಗ ಎಲ್ಲಿಂದ ಆಡ್ತೇವೆ? ನಾವು ಭಾವುಕ ಪ್ರವೇಶ ಅಂತ ಆಡ್ತೇವೆ, ಉತ್ತಪಣ್ಣ ಬಗ್ಗೆ ಬಳಿ ಹೋಗ್ತೇವೆ, ದಮಯಂತಿ ಹೀಗಾಗಿರುತ್ತೆ ಕಥೆಯನ್ನು ನಾವು ನೋಡಿದ್ದೇವೆ ನಾವು. ಆದ್ರೆ ಮೊದಲು ಏನಾಗಿದೆ, ದಮಯಂತಿ ಬದುಕಲ್ಲಿ ಏನಾಗಿದೆ, ಶುಕಪಿತನ ಕಥೆ ಏನುಂಟು, ಪೂರ್ವ ಕಥೆ ಏನುಂಟು ಅದು ತಿಳ್ಕೊಳ್ಬೇಕು.
ಪೂರ್ವಕತೆ.
ಪುಷ್ಕರನ ಜೊತೆಯಲ್ಲಿ ದೂತ ಆಡುವ ಮೊದಲು ಶನಿ ಬಂದಿದ್ದಾನೆ, ಶನಿ ಬ್ರಾಹ್ಮಣ ದೂತಿಯಾಗಿ ಬಂದಾನೆ, ಅದು ತಿಳ್ಕೊಳ್ಬೇಕು. ಆ ಕಥೆಯನ್ನು ಪೂರ್ಣ ತಿಳ್ಕೊಳ್ಳಿ. ಉದಾಹರಣೆಗೆ ಹೇಳಿದ್ದಾನೆ, ಎಲ್ಲಾ ಪ್ರಸಂಗದಲ್ಲೂ ಹೀಗೆ ಪ್ರತಿಯೊಂದು ಒಂದೊಂದು ಪದ್ಯದಲ್ಲೂ ಪೂರ್ಣ ಇಡೀ ಪುಸ್ತಕವನ್ನು ಓದಿ, ಒಂದು ಪ್ರತಿಯನ್ನ ಪೂರ್ಣ ಓದ್ಕೊಳ್ಳಿ. ಪೂರ್ಣ ಓದಿದ್ರೆ ನಿಮ್ಗೆ ಯಾವ ಪಾತ್ರ ಮಾಡಲಿಕ್ಕೂ ಸುಲಭ ಆಗ್ತದೆ.
ನಿಮ್ಮ ಪದ್ಯವನ್ನು ನೋಡುವಾಯ್ತಲ್ಲ, ಕತೆ ಹಿಂದೆ ಮುಂದೆ ಎಲ್ಲ ಕಥೆಯನ್ನು ನೋಡ್ಕೊಳ್ಳಿ. ಅದಕ್ಕೆ ಮತ್ತೆ ಪೌರಾಣಿಕವಾದ ಯಾವ ವಾಲ್ಮೀಕಿ ರಾಮಾಯಣದ ಯಾವ ಉದಾಹರಣೆಯನ್ನು ಕೊಡ್ಬೋದು, ಮಹಾಭಾರತ ಕಥೆಯಲ್ಲಿ ಯಾವುದನ್ನು ಯಾವ ವಿಷಯಕ್ಕೆ ನಾವು ಕೊಡ್ಬೋದು, ಹೌದು ಹೌದು.
ಕತೆ ಹಿನ್ನೆಲೆ ಗೊತ್ತಿದೆ.
ಮತ್ತೆ ನಾವು ಕೆಟ್ಟದ್ದು ಅನ್ಸ್ಕೊಳ್ಳೋದು ಬಹಳ ಸುಲಭ, ಒಳ್ಳೇದು ಅನ್ಸ್ಕೊಳ್ಳೋದು ಕಷ್ಟ ಆಗ್ತದೆ. ಉದಾಹರಣೆಗೆ ಶ್ರೀಮನ್ನಾರಾಯಣ ಕೃಷ್ಣಾವತಾರಿಯಾಗಿ ಬಂದ, ದೇವಕ್ಕೆ ಹೊಟ್ಟೆಯಲ್ಲಿ ಹುಟ್ಟಿದ್ರು ಬೆಳೆದದ್ದು ನಂದಗೋಕುಲದಲ್ಲಿ, ಯಶೋದೆಯ ಮಡಿಲಲ್ಲಿ.
ನಂದು.
ಆವಾಗ ನಂದಗೋಪರಿಗೆ ಗೊತ್ತಾಯಿತು, ಇದು ನಾನು ಭಗವಂತನನ್ನ ಮಗನಾಗಿ ಪಡೆದಿದ್ದೇನೆ, ಬೌದ್ಧಿಕವಾಗಿಂತ ಬದುಕಿನಲ್ಲಿ ನನ್ನ ಮಗನಾದ್ರು ಪಾರಮಾರ್ಥಿಕ ನಾವು ಭಗವಂತ ಇದ್ದಾನೆ, ಆ ಮಗುವನ್ನು ನಾನು ಹೇಗೆ ಸಾಗಿಸಿದ್ರು ಅವನ ಮೆಚ್ಚುಗೆ ನಾವು ಗಳಿಸಬೇಕು ಅಂತ. ಆದ್ರೆ ನಾನು ಅವನಿಗೆ ಪ್ರೀತಿ ಆಗಿದ್ದೇನೋ ಮೆಚ್ಚುಗೆ ಆಗಿದ್ದೇನೋ ಅಂತ ನಂದಗೋಪನಿಗೆ ಗೊತ್ತಿಲ್ಲ. ಆವಾಗ ಉದ್ಧವ ಅಂತ ಇದ್ದಾನೆ ಒಬ್ಬ ಕೃಷ್ಣನ ಮಿತ್ರ. ಉದ್ಧವ ಇಲ್ಲಿ ಬಾ ಅಪ್ಪ, ನಿನ್ನ ಜೊತೆಲಿ ಕೃಷ್ಣ ಹೋಗ, ನನ್ನ ಸುದ್ದಿ ಏನಾದ್ರೂ ಹೇಳ್ತಾನೋ, ನಾನು ಕೆಟ್ಟದ್ ಮಾಡಿದ ಅಂತ ಹೇಳ್ತಾನ. ಅವಾಗ ಉದ್ಧವ ಹೇಳ್ತಾನೆ, ಇಲ್ಲ ದೊರೆ, ಇಲ್ಲ ಚಂದಗೋಪರೇ, ನಂದಗೋಪರೇ, ಅಪ್ಪ ಬಹಳ ಒಳ್ಳೆಯವರು ಅಂತ ಅಪ್ಪನನ್ನ ಪಡೆಯಬೇಕಾದ್ರೆ ಪುಣ್ಯ ಬೇಕು ಅಂತ ಹೇಳಿದ.
ಹ್ಮ್.
ಆವಾಗ ಸಾರ್ಥಕ ಮನೋಭಾವನೆಯಿಂದ ನಾನು ನನ್ನ ಬದುಕು ಸಾರ್ಥಕ ಆಯ್ತದೆ. ನನ್ನ ಬಾಂಧವ್ಯದಲ್ಲಿ ಮಗ ಇರಬಹುದು, ದೇವರ ನಾಮ ಶ್ರೀಮನ್ನಾರಾಯಣ ಅವತಾರಿ ಅಂತ ಅವನೇ ನಾನು ಒಳ್ಳೆಯವ ಅಂತ ಹೇಳಿದ್ರೆ ನಾನು ಜಗತ್ತಿಗೆ ಒಳ್ಳೆ ಧನ್ಯನಾದಿ ಅಂತ ಹೇಳ್ತಾನೆ.
ಹ್ಮ್.
ತಂದೆ ಮಗನ ಬಾಂಧವ್ಯ ಇದ್ರೆ ಎಷ್ಟು ನನ್ನ ಚಂದ್ರ ನಂದಗೋಪನ ಮನೋಭಾವನೆ ಹೇಗೆ ನೋಡಿ.
ಹಾ.
ಅದರಿಂದ ನಾವು ಒಳ್ಳೆ ಅನ್ಸ್ಕೊಳ್ಳೋದು ಬಹಳ ಕಷ್ಟ ಆಗ್ತದೆ. ಕೆಟ್ಟದ್ದು ಬೇಗ, ಕೆಟ್ಟದ್ದು ನಾವು ಒಂದು ರಂಗಸ್ಥಳದಲ್ಲಿ ಆಗಲಿ ಕೆಟ್ಟದ್ದು ಮಾಡಲಿ, ಅವ ಹಾಗೆ ಮಾಡ್ದ ಏನು ಈಗಂತೂ ಯೂಟ್ಯೂಬ್ ಅಲ್ಲಿ ಪ್ರಚಾರ ಆಗಿಬಿಡುತ್ತೆ, ಈಗ ವಾಟ್ಸಪ್ ಅಲ್ಲಿ ಒಳ್ಳೇದು ಮಾಡಿ ಪ್ರಚಾರ ಆಗೋದು ಬಹಳ ನಿಧಾನ.
ಹ್ಮ್. ಹಾ.
ಅದರಿಂದ ಒಳ್ಳೆ ಅನ್ಸ್ಕೊಳ್ಬೇಕಾದ್ರೆ ನಾವು ಏನ್ ಬೇಕೋ ಪೂರ್ವ ತಯಾರಿ ಜಾಗ್ರತೆ ಇರಬೇಕು. ಅಂದ್ರೆ ಹೊಸ ಕಲಾವಿದ ನಾನು ಹೇಳುವುದಷ್ಟೇ ಹೊಸದಾಗಿ ಬಂದವರಿಗೆ, ನೀವು ಕಲಾ ಬದುಕಿನಲ್ಲೇ ಜೀವನವನ್ನು ಸೇವಿಸುವುದಾದ್ರೆ ಅದಕ್ಕೆ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಳಿ.
ಬಿಡಾರದಲ್ಲಿರುವಂತಹ ಸಂದರ್ಭದಲ್ಲಿ ನಿಮ್ಮ ಪೂರ್ವ ತಯಾರಿ ಅಂದ್ರೆ ಕಲಿಕೆ ಹೇಗಿತ್ತು?
ಅಯ್ಯೋ, ಕಲಿಕೆ ಅಂತ ಹೇಳಿದ್ರೆ ಯಾವಾಗ ನಾವು ಸಣ್ಣಲ್ಲಿರುವಾಗ ಪುಸ್ತಕಗಳು ಸಿಗುವುದಿಲ್ಲ. ಮತ್ತೆ ಸಾಲಿಗ್ರಾಮದಲ್ಲಿ ಹೊಸ ಪ್ರಸಂಗ ಹಿಟ್ಟಾಯ್ತಂದ್ರೆ 6 ತಿಂಗಳಲ್ಲಿ 5 ತಿಂಗಳು ಅದೇ ಆಟ ಆಗ್ತಿತ್ತು, ಅದು ತಯಾರಿ ಮಾಡ್ಲಿಕ್ಕೆ ಆಗುದಿಲ್ಲ ಇತ್ತು. ಆವಾಗ ನಾವು ತಯಾರಿ ಮಾಡುವುದು ಯಾವಾಗಂದ್ರೆ ಹೊಸ ಪ್ರಸಂಗಗಳು ಓಡದೇ ಇದ್ರೆ ಫೈಲ್ ಆದ್ರೆ ಹಳೆ ಪ್ರಸಂಗವನ್ನು ಚಾಲ್ತಿ ತರ್ತಾರೆ. ಆವಾಗ ಸಿದ್ದಕಟ್ಟೆ ವಿಶ್ವನಾಥ್ ಶೆಟ್ಟರು ಅವ್ರ ಹತ್ರ ತಿಳ್ಕೊಂಡು ಮಾಡೋದು. ನಮ್ಗೆ ಪುಸ್ತಕ ಕಾಣಿಕೆಲ್ಲ ಕೊಡುವುದಿಲ್ಲ, ಅದು ಸಿಗ್ತದ ನಮ್ಗೆ, ತಕೊಳ್ಳಿಕ್ಕೆ ದುಡ್ಡಿಲ್ಲ, ತಕೊಳ್ಳಿಕ್ಕೆ ದುಡ್ಡಿಲ್ಲ.
ಹ್ಮ್.
ಇನ್ನು ಆಟ ನೋಡ್ಬೇಕು, ಆಟ ನೋಡಿದ್ರೆ ತುಂಬಾ ಪ್ರಯೋಜನ ಉಂಟು.
ಹಾ.
ನಾನು ಏನಾದ್ರೂ ಇವತ್ತು ರಂಗಸ್ಥಳದಲ್ಲಿ ಎಂದು ಮಾತಾಡಿ ಒಂದು ವೇಷ ಚಿತ್ರಣ ಮಾಡೋದಕ್ಕೆ ಕಾರಣ ನಾನು ಆಟ ನೋಡಿದ್ದೆ. ಆಟ ನೋಡಿದ್ರೆ ತುಂಬಾ ಪ್ರಯೋಜನ ಉಂಟು. ಒಂದೇ ಓದಿ, ಓದುದು ತುಂಬಾ ಒಳ್ಳೇದು. ಓದಲಿಕ್ಕೆ ಆಗದೆ ಇದ್ದರೆ ಆಟ ನೋಡಿ, ಇಷ್ಟೇಂದ ಆಟ ನೋಡಿ, ಯಾವ ಆಟ ನೋಡಿ ಇಲ್ಲಿ ನೋಡಿ ಹೀಗೆ ಬಿಡಿ, ಅದನ್ನ ಮೆಲ್ಕು ಹಾಕ್ತಾ ಹೋಗಿ, ಮನೆಗೆ ಹೋಗುವಾಗ ಮೆಲ್ಕು ಹಾಕ್ತಾ ಹೋಗಿ, ಇವ್ರು ಹೀಗೆ ಮಾಡಿದ್ರು ಇಂತ ಮಾತಾಡಿದ್ರು, ಮೆಲ್ಕು ಹಾಕ್ತಾ ಹೋಗಿ.
ಮನನ ಮಾಡಿ. ಯಕ್ಷಗಾನದಲ್ಲಿ ಇದ್ದಂತಹ ನಿಮಗೆ ಮಕ್ಕಳು ಹಾಗೂ ಹೆಂಡತಿಯವರ ಅಭಿಪ್ರಾಯ ಮತ್ತೆ ಪ್ರೋತ್ಸಾಹ ಹೇಗಿತ್ತು?
ನಾನು ಸರೋಜ ಅಂತ ನನ್ನ ಹೆಂಡತಿ, ನಾಡಗುಡ್ಡೆ ಅಂಗಡಿ ಮಗ.
ಹಾ. ಹಾ.
ಯಕ್ಷಗಾನದ ಬಗ್ಗೆ ಬಹಳ ಆಸಕ್ತಿ. ಹಾಗೆ ಮೂರು ಮಂದಿ ಮಕ್ಕಳು, ಇಬ್ಬರು, ಎರಡು ಗಂಡು ಒಂದು ಹೆಣ್ಣು. ಹಿರಿಯ ಮಗ ಈಗ ಸೆಕೆಂಡ್ ಇಯರ್ BCom ಮಾಡ್ತಾ ಇದ್ದ, ಕಿರಿಯವನಿಗೆ 10ನೇ ಕ್ಲಾಸ್. ಹಾಗೆ ಮಗಳು ಸಣ್ಣ ಇದೆ, ಸಣ್ಣವಳು 3ನೇ ಕ್ಲಾಸ್. ನನ್ನ ಹೆಂಡತಿ ಯಕ್ಷಗಾನದ ಬಗ್ಗೆ ಹೇಳುದಿದ್ರೆ, ಅವಳು ನೀವು ಮಂದರ್ತಿ ಮೇಳವನ್ನು ಬಿಡುವುದಾದ್ರೆ ಬೇರೆ ಯಕ್ಷಗಾನಕ್ಕೆ ಹೋಗೋದು ಬೇಡ. ನಾನು ಹೀಗೆ ಒಂದು ದಿನ ಅವಳ ಹತ್ರ ಹೇಳಿದೆ, ನಾನು ದೂರ ಆಗ್ತದೆ ನನಗೆ ಮಂದರ್ತಿ ಮೇಳದಲ್ಲಿ ಕೊಡ್ಲಿಕ್ಕೆಲ್ಲ, ನಾನು ಇಲ್ಲಿ ಮಾವಿನಕಟ್ಟೆ ಅಥವಾ ಬೇರೆ ಮೇಳಕ್ಕೆ ಹೋಗಿ ನೋಡ್ತೇನೆ, ನೀವೊಂದು ಕೆಲಸ ಮಾಡಿ, ಮೇಳದಲ್ಲಿ ಇರುವುದಾದ್ರೆ ಮಂದರ್ತಿ ಮೇಳದಲ್ಲಿ ಇರಿ, ಇಲ್ಲದೆ ಇದ್ರೆ ಬೇರೆ ಮೇಳಕ್ಕೆ ಹೋಗೋದೇ ಬೇಡ. ಯಕ್ಷಗಾನದಲ್ಲಿ ನಾವು ಮಂದರ್ತಿ ಅಮ್ಮನ ಆಡಬೇಕು, ಬೊಮ್ಮಲಿಂಗನ ಆಡಬೇಕು, ಬೇರೆ ಮೇಳಕ್ಕೆಲ್ಲ ಹೋಗೋದು ಬೇಡ. ಮಂದರ್ತಿ ಮೇಳದಲ್ಲಿ ಇದ್ದವರು ಮಂದರ್ತಿ ಮೇಳದಲ್ಲಿ ಇರಿ. ನಾವು ದೇವರ ಹತ್ರ ಬೇಡಿಕೊಂಡು ನಮ್ಗೆ ಹೆಣ್ಣು ಸಂತಾನ ಬೇಕಂತ ಮಂದರ್ತಿ ಅಮ್ಮ ಕೊಟ್ಟಿದ್ದಾರೆ, ಅದರಿಂದ ಮಂದರ್ತಿ ಮೇಳ ಬಿಟ್ಟು ಹೋಗೋದು ಬೇಡ, ಮಂದರ್ತಿ ಅಮ್ಮನಲ್ಲೇ ಬಿಡಬೇಕು, ಎಲ್ಲಿಗೆ ಯಕ್ಷ ನಿವೃತ್ತಿ ಮಾಡಿ. ಆದ್ದರಿಂದ ಆದಷ್ಟು ದಿನ ಮಂದರ್ತಿ ಮೇಳದಲ್ಲಿ ಇದ್ದು ಯಕ್ಷ ನಿವೃತ್ತಿ ಮಾಡ್ಬೇಕಂತ ಆಯ್ತು. ನನಗೆ 55 ವರ್ಷ ಆಯ್ತು, ಇದನ್ನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಮತ್ತೆ ಜೊತೆಯಲ್ಲಿ ಒಂದು ಹಾರ್ಟಿಂದು ಪ್ರಾಬ್ಲಮ್ ಇದೆ. ನಮ್ಮ ದಿನ ಬಹುಶಃ ತಿಂಗಳಿಗೆ ಒಂದು 3,000 ರೂಪಾಯಿ ಮೆಡಿಸಿನ್ ಆಗ್ತದೆ ತಿಂಗಳಿಗೆ.
ಅದೇ ರೀತಿ ಇಲ್ಲಿವರೆಗಾಗಿ ಬಂದು ನಿಮ್ಮ ಸಂದರ್ಶನವನ್ನು ಮಾಡಿದ್ದೀರಿ. ನಮ್ಮ ಬಾರ್ಕೂರು ಎನ್ನುವಂತಹ ಚಾನಲ್, ಈ ಚಾನಲ್ ಬಗ್ಗೆ ಹೇಳುವುದಾದ್ರೆ?
ನೀವು ಪ್ರಥಮವಾಗಿ ಪಾದಾರ್ಪಣೆ ಮಾಡಿ ಒಂದು ಯಾವುದೇ ಒಂದು ಕಾರ್ಯಕ್ರಮ ನಾವು ಅಡಿಯನ್ನು ಮುಂದಿಡುವಾಗ ಅತಿ ಸೂಕ್ಷ್ಮವಾಗಿ ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಾವು ಒಂದು ಕಾರ್ಯಕ್ಕೆ ಹೋಗುವುದು ಮುಂದಲ್ಲ, ಹೋದ ಮೇಲೆ ಹಿಂದೆ ಬರಬಾರ್ದು, ಅದರಲ್ಲಿ ಯಶಸ್ಸನ್ನು ಕಾಣಬೇಕು ನಾವು. ಹಾಗಾಗಿ ಸರ್ವಮಂಗಲೇ ಆಗಿರುವಂತಹ ಮಂದರ್ತಿ ಮಹಾದೇವಿಯಲ್ಲಿ ನಾವು ಬೇಡಿಕೊಳ್ತೇವೆ, ನಿಮ್ಮ ಈ ಸಂಸ್ಥೆ ಇನ್ನು ಉನ್ನತಿಗೆ ಹೋಗಲಿ, ನನ್ನಂತ ಸಾಮಾನ್ಯ ವರ್ಗದ ಕಲಾವಿದರನ್ನು ಗುರುತಿಸುವಂತ ಶಕ್ತಿ ನಿಮಗೆ ಕೊಡಲಿ ಅಂತ ದೇವರನ್ನು ನಾನು ಬೇಡ್ತೇನೆ.
ನಮ್ಮ ಬಾರ್ಕೂರು ಎನ್ನುವಂತಹ ಚಾನೆಲ್ನ ಅಡಿಯಲ್ಲಿ ನಿಮ್ಮನ್ನ ಸಂದರ್ಶನವನ್ನು ಮಾಡಿದವರು ನಾವಿದ್ದೇವೆ. ಅದೇ ರೀತಿ ಗೌರವವಾದಂತಹ ಸಣ್ಣ ಕಿರುಕಾಣಿ.
ನಮ್ಮ ಆರಾಧ್ಯ ದೇವರಾದಂತಹ ಮಹಾಗಣಪತಿ ಹಾಗೂ ಕಲಾಮಾತೆಯಾಗಿದ್ದ ದುರ್ಗಾ ಪರಮೇಶ್ವರಿಯು ನಿಮ್ಮ ಸಕಲ ಇಷ್ಟಾರ್ಥವು ಈಡೇರಿಸಿಕೊಡಲಿ ಅನ್ನೋದೇ ದೇವರಲ್ಲಿ ಪ್ರಾರ್ಥಿಸಿ ಈ ಪ್ರಶ್ನೆ.
ಧನ್ಯವಾದ. ನೋಡಿದ್ರಲ್ಲ ಸ್ನೇಹಿತರೆ, ಈವರೆಗೆ ವಂಡಾರು ರಮೇಶ ಮಡಿವಾಳ ಇವರನ್ನ ಸಂದರ್ಶನವನ್ನು ಮಾಡಿದ್ದವರು ನಾವಿದ್ದೇವೆ. ಅವರ ಸವಿವರವನ್ನ ಈ ಸಂದರ್ಶನದಲ್ಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದವನ್ನ ಹೇಳ್ತಾ ನಮ್ಮ ಬಾರ್ಕೂರ್ ಎನ್ನುವಂತಹ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.